ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ.
ಕಾರ್ಯಕ್ರಮದ ಪ್ರಾಯೋಜಕರು
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶಿವಮೊಗ್ಗ. ಮಲೆನಾಡು ಮತ್ತು ಸುತ್ತಮುತ್ತಲಿನ ಜನತೆಗೆ ವಿಶ್ವ ದರ್ಜೆಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತಿರುವ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅತ್ಯಾಧುನಿಕ ಯಂತ್ರೋಪಕರಣಗಳು, ನುರಿತ ತಜ್ಞ ವೈದ್ಯರುಗಳು ಹಾಗೂ ಅನುಭವಿ ಶುಶ್ರೂಷಕಿಯರ ತಂಡದೊಂದಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತುರ್ತು ಸೇವೆಯನ್ನ ಒದಗಿಸುತ್ತಿದೆ. ಆಸ್ಪತ್ರೆಯಲ್ಲಿ ಮೂವತ್ತೆರಡಕ್ಕೂ ಅಧಿಕ ವೈದ್ಯಕೀಯ ಸೇವೆಗಳು ಒಂದೇ ಸೂರಿನ ಅಡಿಯಲ್ಲಿ ಲಭ್ಯವಿರುವುದು. ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವಲ್ಲಿ ಕಾರ್ಯನಿರತವಾಗಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಎಂಟು ಎಂಟು ಒಂಬತ್ತು ಏಳು ಆರು ಒಂಬತ್ತು ಎಂಟು.
ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯವಾಣಿ. ಈ ಕಾರ್ಯಕ್ರಮಕ್ಕೆ ಕೇಳುಗರೆ ತಮಗೆಲ್ಲ ಸ್ವಾಗತ. ಇಂದಿನ ವಿಷಯ ಎಂಡೋಕ್ರೈನಾಲಜಿ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ವೈದ್ಯರಾದಂತಹ ಡಾಕ್ಟರ್ ಸುಜನ್ ಆರ್ ಮುಡದೇವಣ್ಣನವರ್ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಸರ್, ಇವತ್ತಿನ ವಿಷಯ ಎಂಡೋಕ್ರೈನಾಲಜಿ ಹಂಗಂದ್ರೆ ಏನು, ಆ ವಿಷಯ ಕುರಿತು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀರಾ ಸರ್?
ಸೊ endocrinology ಅಂದರೆ ಇದು ಒಂದು ಹೊಸ ವಿಭಾಗ, ಒಂದು ಮೆಡಿಸಿನ್ ಫೀಲ್ಡಲ್ಲೇ ಒಂದು ಹೊಸ ವಿಭಾಗ. ಹೇಗೆ ನಾವು ಕಾರ್ಡಿಯಾಲಜಿ ಅಂದರೆ ಅದಕ್ಕೆ ಸಂಬಂಧಪಟ್ಟ ಡಾಕ್ಟ್ರು ಅದನ್ನೆಲ್ಲ ಟ್ರೀಟ್ ಮಾಡ್ತಾರೋ, ಹಾರ್ಟಿನ ಬಗ್ಗೆ ಎಲ್ಲ ಟ್ರೀಟ್ ಮಾಡ್ತಾರೋ, ಹೀಗೆ ನ್ಯೂರಾಲಜಿ ಅಂದರೆ ಎಲ್ಲ ಬ್ರೈನ್ ಬಗ್ಗೆ, ಸ್ಪೈನಲ್ ಕಾರ್ಡ್ ಬಗ್ಗೆ ಟ್ರೀಟ್ ಮಾಡ್ತಾರೋ, ಅದೇ ಥರ endocrinology ಅಂದರೆ ಹಾರ್ಮೋನ್ ಬಗ್ಗೆ ಟ್ರೀಟ್ ಮಾಡ್ತಾರೆ. ಹಾರ್ಮೋನ್ ಬಗ್ಗೆ ಇರುವಂಥ ಎಲ್ಲ ಕಾಯಿಲೆಗಳನ್ನ ಅವ್ರನ್ನ ಡಯಾಗ್ನೋಸ್ ಮಾಡಿ ಅದಕ್ಕೆ ಕೊಡುವಂಥ ಟ್ರೀಟ್ಮೆಂಟಿಗೆ ಅವ್ರಿಗೆ ಎಂಡೋಕ್ರೈನಾಲಜಿಸ್ಟ್ ಅಂತ ಕರೀತಾರೆ.
ಅಲ್ಲಿ ಅಂದರೆ ಇವರು ಏನೇನು ಕೆಲಸಗಳನ್ನು ಅಲ್ಲಿ ಮಾಡ್ತಾರೆ ಅಂತ ತಾವು ಹೇಳೋದಾದರೆ ಸರ್?
ಸೊ endocrinology ಅಂತ ನೋಡಿದರೆ ನಾವು ನಾ ಏನಂತ ಹೇಳಿದೆ ಅಂದರೆ ಹಾರ್ಮೋನ್ಸ್. ಹಾರ್ಮೋನ್ಸ್ ಅಂದರೆ ಏನು? ಹಾರ್ಮೋನ್ಸ್ ಅಂದರೆ ಕೆಮಿಕಲ್ಸು. ನಮ್ಮ ಶರೀರದಲ್ಲಿ ಕೆಲವೊಂದು ಗ್ರಂಥಗಳಿದೆ. ಒಂದು ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ನಾವೇನು ಕರಿತೀವಿ, ಸಣ್ಣ ಮೆದುಳು ಅಂತ ಹೇಳ್ತೀವಿ, ಅದಕ್ಕೆ ಪಿಟ್ಯುಟರಿ ಗ್ಲ್ಯಾಂಡ್, ಮಾಸ್ಟರ್ ಗ್ಲ್ಯಾಂಡ್ ಅಂತ ಕೇ ಹೇಳ್ತೀವಿ. ಅದರಿಂದ ನಮಗೆ ಒಂದು ಐದು ಕೆಮಿಕಲ್ಸ್ ಬರುತ್ತೆ. ಅದೇ ಥರ ನೆಕ್ಸ್ಟ್ ಕೆಳಗಡೆ ಬಂದ್ವಿ ಅಂದರೆ ಥೈರಾಯ್ಡ್ ಗ್ಲ್ಯಾಂಡು, ಅದು ಕೂಡ ಒಂದು ಗ್ರಂಥ, ಅದರಿಂದನೂ ಥೈರಾಯ್ಡ್ ಹಾರ್ಮೋನ್ ಅಂತ ಬರುತ್ತೆ, ಅದು ಕೂಡ ಒಂದು ಕೆಮಿಕಲ್ಲು. ಅದಕ್ಕೆ ಅದರ ಹಿಂದೆ ಹಿಂದ್ಗಡೆನೆ ಇನ್ನೊಂದು ಪ್ಯಾರಾಥೈರಾಯ್ಡ್ ಅಂತ ಇರುತ್ತೆ, ಅದರಿಂದನೂ ಕ್ಯಾಲ್ಶಿಯಮ್, ಒಬ್ಬ ಒಬ್ಬ ಮನುಷ್ಯನಲ್ಲಿ ಕ್ಯಾಲ್ಶಿಯಂ ಕಮ್ಮಿ ಆಗೋಕ್ಕೆ ಜಾಸ್ತಿ ಆಗೋಕ್ಕೆ ಈ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಅಂತ ಇರುತ್ತೆ ಅಲ್ಲ, ಅದು ಮುಖ್ಯವಾಗುತ್ತೆ. ಅದ್ರ ಕೆಳಗಡೆ ಹೋದ್ವಿ ಅಂದರೆ ಪ್ಯಾನ್ಕ್ರಿಯಾಸು, ನಿಮಗೆಲ್ಲ ಗೊತ್ತೇ ಇದೆ ಡಯಾಬಿಟೀಸ್ ಅಂದರೆ ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅಂತ. ಬಟ್ ಈ ಪ್ಯಾಂಕ್ರಿಯಾಸ್ ಅನ್ನೋ ಒಂದು ಆರ್ಗನ್ ಏನಿರುತ್ತೆ, ಗ್ರಂಥ ಏನಿರುತ್ತೆ, ಅದರಿಂದನೇ ಅದು ಕೆಲಸ ಮಾಡಲ್ದಾಗಲೇ ಆವಾಗ ಡಯಾಬಿಟೀಸ್ ಬರೋದು. ಆಮೇಲೆ ಇನ್ನೂ ಕೆಳಗಡೆ ಹೋದರೆ ಅಡ್ರಿನಲ್ಸ್ ಅಂತ ಏನು ಹೇಳ್ತೀವಿ, ಅಡ್ರಿನಲ್ಸ್ ಅಂದರೆ ಅದರಿಂದ ಮತ್ತೆ ಕೆಲವೊಂದು ಕೆಮಿಕಲ್ಸ್ ಬರುತ್ತೆ, ಅದು ಬಿ ಪಿ ಕಂಟ್ರೋಲ್ ಮಾಡುತ್ತೆ. ನಾವೇನು ಈ ಫೈಟ್ ಆರ್ ಫ್ಲೈಟ್ ಆ್ಯಕ್ಷನ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಇಂಗ್ಲೀಷಲ್ಲಿ ಅಂದರೆ ನಮಗೇನಾದರೂ ಆದಾಗ ತಕ್ಷಣ ನಾವು ರಿಯಾಕ್ಷನ್ ಮಾಡೋದು, ಅದೆಲ್ಲ ಅಡ್ರಿನಲ್ ಗ್ಲ್ಯಾಂಡು. ಸೊ ಈ ಎಲ್ಲ ಗ್ರಂಥಗಳು, ಒಂದು ಪಿಟ್ಯುಟರಿ, ಥೈರಾಯ್ಡ್, ಪ್ಯಾರಾಥೈರಾಯ್ಡ್, ಪ್ಯಾನ್ಕ್ರಿಯಾಸ್ ಅಂತ ಏನು ಹೇಳ್ತೀವಿ, ಆಮೇಲೆ ಅಡ್ರಿನಲ್ಸು, ಅದಾದಮೇಲೆ ಗೊನಾಡ್ಸು, ಇವೆಲ್ಲ ಗ್ರಂಥಗಳು. ಈ ಗ್ರಂಥಗಳಿಂದ ಬರುವಂಥ ಕೆಮಿಕಲ್ಸನ್ನು ಟ್ರೀಟ್ ಮಾಡೋದು, ಅಥವಾ ಇದ್ರ ಕೆಲವೊಂದು ಸತಿ ಜಾಸ್ತಿನೂ ಏನೋ ಕೆಮಿಕಲ್ಸ್ ಪ್ರೊಡ್ಯೂಸ್ ಮಾಡ್ಬೋದು. ಇವೆಲ್ಲ ಕೆಲವೊಂದು ಸತಿ ಕಮ್ಮಿ ಉತ್ಪನ್ನ ಮಾಡ್ಬೋದು, ಕೆಲವೊಂದು ಸತಿ ಜಾಸ್ತಿ ಉತ್ಪನ್ನ ಮಾಡ್ಬೋದು. ಇದರಿಂದ ಕೆ ಹಲವಾರು ಸಮಸ್ಯೆಗಳಾಗುತ್ತೆ ದಿನಚರಿಯಲ್ಲಿ. ಸೊ ಇದನ್ನು ನೋಡಿ ಇನ್ನು ಡಯಾಗ್ನೋಸ್ ಮಾಡಿ ಇದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥವ್ರಿಗೆ ಎಂಡೋಕ್ರೈನಾಲಜಿಸ್ಟ್ ಅಂತ ಹೇಳ್ತೀವಿ.
ಸರ್, ಈಗ ಸಾಮಾನ್ಯವಾಗಿ ತಾವು ಏನು ಹೇಳಿದ್ರೆ ಹಾರ್ಮೋನ್ಸ್ ಅಂದರೆ ಗ್ರಂಥಿಗಳ ಬಗ್ಗೆ ಹೇಳಿದ್ರಿ. ಈ ಗ್ರಂಥಿಗಳು ಮಾನವ ದೇಹಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆಯುತ್ತೆ ಅಂತ ಹೇಳ್ತೀರಾ, ಕೊಡ್ತವೆ ಅಂತ ಹೇಳ್ತೀರಾ?
ಹೌದು, ತುಂಬ ಒಳ್ಳೆಯ ಪ್ರಶ್ನೆ ಇದು. ನಾವೀಗ ಮೋಸ್ಟ್ ಇಂಪಾರ್ಟೆಂಟ್ ಅಂತ ನಾವೇನು ಹೇಳ್ತೀವಲ್ಲ, ಫಸ್ಟು ಈಗ ನೀವು ಯಾರ್ದಾದ್ರೂ ಇಲ್ಲೇ ಹೋದ್ರಿ ಅಂದರೆ ಹತ್ತು ಜನ ಇದ್ರು ಅಂದರೆ ಅದರಲ್ಲಿ ಐದರಿಂದ ನಾಲ್ಕರಿಂದ ಐದು ಜನಕ್ಕೆ ಡಯಾಬಿಟಿಸ್ ಇದ್ದೇ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಪ್ಯಾಂಕ್ರಿಯಾಸ್. ಇವಾಗ ಪ್ಯಾಂಕ್ರಿಯಾಸಲ್ಲಿಂದ ಇನ್ಸುಲಿನ್ ಉತ್ಪನ್ನ ಆಗುತ್ತೆ, ನಮಗೆಲ್ಲರಿಗೂ ಗೊತ್ತು. ಕೆಲವೊಂದು ಸತಿ ಡಯಾಬಿಟಿಸ್ ಪೇಷಂಟ್ಸ್ಗೆ ಇನ್ಸುಲಿನ್ ಕಮ್ಮಿ ಇರುತ್ತೆ, ಹಾಂ, ಅವರಿಗೆ ನಾವು ಹೊರಗಡೆಯಿಂದ ಇನ್ಸುಲಿನ್ ಕೊಡಬೇಕು. ಸೊ ಯಾವುದೇ ಪೇಷಂಟ್ ಡಯಾಬಿಟಿಸ್ ಪೇಷಂಟ್ ಆಗಿದ್ದರೂ ಅವರಿಗೆ ಹಾರ್ಮೋನಲ್ ಇನ್ಬ್ಯಾಲೆನ್ಸ್ ಆಗೋದ್ರಿಂದನೇ, ಅವರಿಗೆ ಇನ್ಸುಲಿನ್ ಇನ್ಬ್ಯಾಲೆನ್ಸು ಅಥವಾ ಇನ್ಸುಲಿನ್ ಕಮ್ಮಿ ಆಗೋದ್ರಿಂದನೇ ಅಥವಾ ಇನ್ಸುಲಿನ್ ಕೆಲಸ ಮಾಡೋಂಗಿಲ್ಲ, ಅವಾಗಷ್ಟೇ ಅವರಿಗೆ ಡಯಾಬಿಟಿಸ್ ಎಲ್ಲ ಬರುತ್ತೆ. ಸೊ ಇದೇ ಥರ ಡಯಾಬಿಟಿಸ್ ಒಂದು ಹಿಡ್ಕೊಂಡ್ವಿ ಅಂದರೆ ನೆಕ್ಸ್ಟು ಕೆಲವೊಬ್ಬರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ. ಅವ್ರಿಗೆ ರಾತ್ರಿ ಎಲ್ಲ ನೀಟಾಗಿ ಒಂದು ಆರರಿಂದ ಎಂಟು ತಾಸು ಮಲ್ಕೊಂಡು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಏನೋ ಒಂಥರ ಆಯಾಸ, ಏನೋ ಒಂಥರ ಏನೋ ಏನೋ ಕೆಲಸ ಮಾಡೋಕ್ಕೆ ಏನೋ ಒಂಥರ ಸೋಂಬೇರಿತನ ಅದೆಲ್ಲ ಇದ್ದಾಗ ಅದನ್ನು ಒಂಥರ ಡಯಾಬಿಟಿಸಿನ ಲಕ್ಷಣವೂ ಆಗಿರ್ಬೋದು, ಕೆಲವೊಂದು ಸತಿ ಥೈರಾಯ್ಡ್ ಲಕ್ಷಣವೂ ಆಗಿರ್ಬೋದು. ಆಮೇಲೆ ಕೆಲವೊಬ್ಬರಿಗೆ ಏನಾಗುತ್ತೆ ಅಂದರೆ ಸ್ವಲ್ಪ ಹೆದರಿಕೆ ಬಂದಂಗೆ ಆಗೋದು, ಕೈ ನಡ್ಕ ಬರೋದು, ಏನೋ ಸ್ವಲ್ಪ ಜೋರ ಶಬ್ದ ಬಂದರೆ ಎದೆ ಬಡಿತ ಜಾಸ್ತಿ ಆಗೋದು, ಅದು ಥೈರಾಯ್ಡ್ ಪ್ರಾಬ್ಲಮಿಂದನೂ ಆಗಿರ್ಬೋದು. ಸೊ ಏನಾಗುತ್ತೆ ಅಂದರೆ ಈ ಎಲ್ಲ ಸಮಸ್ಯೆಗಳು ಎಷ್ಟು ಸಣ್ಣ ಸಣ್ಣ ಸಣ್ಣದಾಗಿರುತ್ತೆ ಅಂದರೆ ಕೆಲವೊಬ್ರಿಗೆ ಗೊತ್ತೇ ಆಗೋದಿಲ್ಲ. ಎಷ್ಟೋ ವರ್ಷಗಳಂತೆ ಈ endocrinology ಸಮಸ್ಯೆಗಳನ್ನ ಟ್ರೀಟೇ ಮಾಡಿರಲ್ಲ. ಯಾಕಂದ್ರೆ ಇದು ತುಂಬ ಸಣ್ಣದಾಗಿ ನಡೀತಾ ಇರುತ್ತೆ. ಏನೋ ಹಾರ್ಟ್ ಅಟ್ಯಾಕ್ ಆಯಿತು ಅಂದರೆ ತಕ್ಷಣ ಎದೆ ನೋವು ಬರುತ್ತೆ, ಡಾಕ್ಟರ್ ಹತ್ರ ಹೋಗ್ತಾರೆ, ಗೊತ್ತಾಗ್ಬಿಡುತ್ತೆ. ಏನೋ ಸ್ಟ್ರೋಕ್ ಆಯಿತು ಅಂದರೆ ಏನೋ ಏನೋ ಒಂಥರ ಲಕ್ವ ಹೊಡೆದಂಗೆ ಆಗುತ್ತೆ, ತಕ್ಷಣ ಹೋಗ್ತಾರೆ, ಗೊತ್ತಾಗ್ಬಿಡುತ್ತೆ. ಬಟ್ ಈ ಕಾಯಿಲೆಗಳು ಹೇಗಪ್ಪ ಅಂದರೆ ತುಂಬ ಸಣ್ಣದಾಗಿ ನಡೀತಾ ಇರುತ್ತೆ. ಏನೋ ಹತ್ತು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ಅದರಿಂದ ಏನೋ ದೊಡ್ಡ ಪರಿಣಾಮ ಆದಾಗೆ ಗೊತ್ತಾಗುತ್ತೆ, ಓ ನನಗೂ ಈ ಕಾಯಿಲೆ ಇತ್ತು ಅನ್ನೋದು. ಸೊ ಏನಪ್ಪ ಅಂದರೆ ಈ ಕೆಮಿಕಲ್ಸಿಂದ ಆಗುವಂಥ ಹಾನಿಕಾರ ತುಂಬ ಜಾಸ್ತಿ ಆಗುತ್ತೆ, ಬಟ್ ಕ್ರಮೇಣವಾಗಿ ಸಣ್ಣತನದಿಂದ ಆಗ್ತಾ ಇರುತ್ತೆ. ಸೊ ಎಷ್ಟು ಜಲ್ದಿ ತೋರಿಸ್ಕೊಂತೀರೋ ಅಷ್ಟು ಒಳ್ಳೇದಾಗುತ್ತೆ.
ಜೊತೆಗೆ ಈ ಹಾರ್ಮೋನ್ಸ್ ಗ್ರಂಥಿಗಳು ಈ ಒಂದು ಇದರಿಂದ ಏನೇನು ಕಾಯಿಲೆಗಳನ್ನು ಬರ್ಬೋದು ಅಂತ ತಾವು ಹೇಳ್ತಕ್ಕಂಥದ್ದು.
ಹೌದು ಹೌದು ಇದು ನಾ ಅದೇ ಹೇಳಿದ್ನಲ್ಲ, ಫಸ್ಟ್ ಈ ಪಿಟ್ಯುಟರಿ ಗ್ಲ್ಯಾಂಡ್ ಅಂತ ಏನು ಹೇಳ್ತೀವಿ, ಅದು ಐದು ಗ್ರಂಥಗಳನ್ನ, ಐದು ಕೆಮಿಕಲ್ಸನ್ನ ಉತ್ಪನ್ನ ಮಾಡುತ್ತೆ. ಈ ಕೆಲವೊಬ್ರು ನೋಡ್ತಿರ್ತೀರ ನೀವು, ಹೈಟಲ್ಲಿ ತುಂಬ ಅವ್ರದ್ದು ಏನು ತುಂಬ ಸಣ್ಣವ್ರು ಇರ್ತಾರೆ. ಅವ್ರದ್ದು ನೀವೇನಾದರೂ ಹೈಟ್ ಚೆಕ್ ಮಾಡಿದೆ ಅಂದರೆ ಏನೋ ಹದಿನೈದು ವರ್ಷದ ಮಗು ಅಥವಾ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷದವರು ಏನೋ ಒಂದು ಐದು ವರ್ಷದ ಮಗು ಥರ ಕಾಣ್ತಾ ಇರ್ತಾರೆ. ಅವ್ರಿಗೇನು ಅಂತಂದರೆ ಪಿಟ್ಯುಟರಿಯಿಂದ ನಮಗೊಂದು ಹಾರ್ಮೋನ್ ಬರುತ್ತೆ, ಒಂದು ಕೆಮಿಕಲ್ ಬರುತ್ತೆ, ಗ್ರೋತ್ ಹಾರ್ಮೋನ್ ಅಂತ. ಅದು ಕಮ್ಮಿ ಆದಾಗ ಅವ್ರಿಗೆ ಹೈಟ್ ಜಾಸ್ತಿ ಆಗೋಂಗೆಲ್ಲ ಕಮ್ಮಿನೇ ಇರುತ್ತೆ. ಸೊ ನಾವು ಅವ್ರಿಗೆ ಏನು ಮಾಡ್ತೀವಪ್ಪ ಅಂದರೆ ಅವ್ರಿಗೆ ಹೊರಗಡೆಯಿಂದ ನಾವು ಗ್ರೋತ್ ಹಾರ್ಮೋನ್ ಕೊಟ್ವಿ ಅಂದರೆ ಅವ್ರ ಹೈಟು ಜಾಸ್ತಿ ಆಗುತ್ತೆ. ಸೊ ಮಕ್ಕಳಲ್ಲಿ ಇದು ತುಂಬ ಕಾಮನ್ನು, ಆಯಿತಾ. ಹಾಂ, ಅದು ಆದಮೇಲೆ ನೆಕ್ಸ್ಟು ಕೆಲವೊಬ್ಬರು ನೋಡ್ತಾ ಇರ್ತೀರ, ಕೇಳಿರ್ತೀರ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷ ಅಥವಾ ಹದಿನೆಂಟು ವರ್ಷ ಆದರೂ ಕೆಲವೊಬ್ಬ ಮಹಿಳೆಗೆ ಪೀರಿಯಡ್ಸೇ ಆಗಿರಲ್ಲ, ಮುಟ್ಟುನೇ ಬಂದಿರಲ್ಲ. ಸೊ ಅದು ಪಿಟ್ಯುಟರಿ ಹಾರ್ಮೋನ ಏನಂತ ಹೇಳಿದ್ರೆ ಅದರಿಂದ ಇನ್ನೊಂದು ಕೆಮಿಕಲ್ಸ್ ಬರುತ್ತೆ. ಸೊ ಅದರಿಂದ ಏನಾಗುತ್ತೆ, ಆ ಕೆಮಿಕಲ್ಸ್ ಬರೋದ್ರಿಂದ ಏನಾಗುತ್ತೆ, ನಾರ್ಮಲಿ ಎಲ್ಲರಿಗೂ ಪೀರಿಯಡ್ಸು ಆಗಬೇಕು, ಒಂದು ಒಬ್ಬ ಮಹಿಳೆ ಮಹಿಳೆ ಥರ ಇರಬೇಕು ಅಂದರೆ ಈ ಪಿಟ್ಯುಟರಿಯಿಂದ ಆ ಕೆಮಿಕಲ್ ಬರಬೇಕು, F S H L H ಅಂತ ನಾವು ಹೇಳ್ತೀವಿ. ಕೆಲವೊಂದು ಸತಿ ಅದು ಆಗಂಗೆ ಇಲ್ಲ. ಅದು ಆಗ್ಲಿಲ್ದಾಗೆ ಅದು ಹೆಣ್ಮಕ್ಳಿಗೆ, ಅದು ಹೆಣ್ಮಕ್ಳ ಥರ ಅವಳು ಜೀವನ ಮಾಡೋಕ್ಕೆ ಆಗಲ್ಲ, ಅವ್ರಿಗೆ ಪೀರಿಯಡ್ಸು ಆಗಲ್ಲ. ಅದೇ ಥರ ಗಂಡ್ಮಕ್ಳಲ್ಲಿ ನಾವೆಲ್ಲ ಗೊತ್ತು, ಗಂಡ್ಮಕ್ಳಿಗೆ ಎಲ್ಲ ಸ್ವಲ್ಪ ದಾಡಿ ಬಂದಿರುತ್ತೆ, ಸ್ವಲ್ಪ ಶೋಲ್ಡರ್ಸ್ ಬ್ರಾಡ್ ಇರುತ್ತೆ, ಉದ್ದ ಇರ್ತೀವಿ, ಕೆಲವು ಬೊಜ್ಜುತನ ಜಾಸ್ತಿ ಇರಲ್ಲ. ನೀವು ಕೆಲವೊಬ್ರು ನೋಡಿರ್ತೀರ, ಅವ್ರಿಗೆ ದಾಡಿನೇ ಬರ್ತಾ ಇರಲ್ಲ. ಮದುವೆ ಆದಮೇಲೂ ಅವ್ರಿಗೆಲ್ಲ ಏನೋ ಸಂತಾನವಾಗಿ ಮಾಡುವಂಥ ತಂದೆ ಆಗುವಂಥ ಭಾಗ್ಯ ಇರಲ್ಲ. ಸೊ ಇದು ಅಗೇನ್ ಮತ್ತೆ ಪಿಟ್ಯುಟರಿ ಗ್ಲ್ಯಾಂಡಿಂದ ಗ್ರಂಥದಿಂದ ನಮಗೆ ಕೆಮಿಕಲ್ಸ್ ಬರ್ತಾ ಇರುತ್ತೆ. ಸೊ ಅದನ್ನು ಕಮ್ಮಿ ಆದಾಗ ಈ ಥರ ಆಗುತ್ತೆ. ಸೊ ಈ ಎಲ್ಲ ಕಾಯಿಲೆಗಳಿಗೂ ನಾವೇನಪ್ಪ ಅಂದರೆ ನಾವು ನೋಡಬೇಕಾಗತ್ತೆ ಅವ್ರಿಗೆ ಏನು ಇದೆಲ್ಲ ಕಮ್ಮಿ ಇದೇನೋ ಇಲ್ವೋ ಅಂತ. ಪೇಷಂಟ್ ಈ ಥರ ನನಗೆ ಆಗಿದೆ ಅಂತ ಬಂದಾಗ ನಮಗೆ ನೋಡಬೇಕಾಗುತ್ತೆ ಈ ಗ್ರಂಥ ಈ ಕೆಮಿಕಲ್ ಅವ್ರ ಕಡೆಯಲ್ಲಿ ಕಮ್ಮಿ ಆಗಿದ್ನೋ ಜಾಸ್ತಿ ಆಗಿದನೋ. ಇದು ಹೇಗೆ ಚೆಕ್ ಮಾಡ್ತೀವಿ ಅಂದರೆ ಬರೀ ಬ್ಲಡ್ ಟೆಸ್ಟಿಂದ ಸಾಕು. ಒಂದು ಬ್ಲಡ್ ಟೆಸ್ಟ್ ಮಾಡಿ ಈ ಕೆಮಿಕಲ್ ಅವರಲ್ಲಿ ಇದೇನೋ ಇಲ್ವೋ ಅಂತ ಚೆಕ್ ಮಾಡಿ ಅದು ಕಮ್ಮಿ ಇದೆ ಅಂದರೆ ಅದನ್ನು ನಾವು ಹೊರಗಡೆಯಿಂದ ಕೊಟ್ವಿ ಅಂದರೆ ಅವರು ಹುಷಾರಾಗ್ತಾರೆ. ಇದು ಪಿಟ್ಯುಟರಿ ಗ್ಲ್ಯಾಂಡ್ ಆಯಿತು. ಇನ್ನು ಕೆಳಗಡೆ ಬಂದ್ವಿ ಅಂದರೆ ನೆಕ್ಸ್ಟ್ ಥೈರಾಯ್ಡ್. ನೀವು ಥೈರಾಯ್ಡ್ ಬಗ್ಗೆ ಅಂತೂ ಎಲ್ಲರೂ ಕೇಳೇ ಕೇಳಿರ್ತಾರೆ. ನಿಮ್ಮ ಮನೇಲಿ ಅಟ್ಲೀಸ್ಟ್ ಒಬ್ಬರಾದರೂ ನಿಮ್ಮ ಪಕ್ಕದ ಮನೇಲಿ ಯಾರಿಗಾದರೂ ಒಂದು ಥೈರಾಯ್ಡ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದರಲ್ಲೂ ಥೈರಾಯ್ಡ್ ಕಮ್ಮಿ ಕೆಲಸ ಮಾಡಿದರೆ ಒಂಥರ ಟ್ರೀಟ್ಮೆಂಟ್ ಬೇರೆ ಥರ ಇರುತ್ತೆ, ಜಾಸ್ತಿ ಕೆಲಸ ಮಾಡಿದರೆ ಅದಕ್ಕೆ ಬೇರೆ ಥರ ಟ್ರೀಟ್ಮೆಂಟ್ ಇರುತ್ತೆ. ಅದಾದಮೇಲೆ ಪ್ಯಾಂಕ್ರಿಯಾಸು, ಅದಾದಮೇಲೆ ಅಡ್ರಿನಲ್ಸು. ಸೊ ಈ ಥರ ಪ್ರತಿಯೊಂದು ಗ್ರಂಥದ್ದು ಅದೇ ವಿಭಿನ್ನವಾದಂಥ ಲಕ್ಷಣಗಳಿರುತ್ತೆ. ಅದನ್ನು ನಾವು ನೋಡಿದಾಗೆ ಅದನ್ನು ಸ್ಪೆಷಲಿಸ್ಟ್ ಎಂಡೋಕ್ರೈನಾಲಜಿಸ್ಟ್ ನೋಡಿ ಇದನ್ನು ನೋಡಿದಾಗೆ ಅದನ್ನ ಹೇಳಿದಾಗೆ ಅದು ಗೊತ್ತಾಗುತ್ತೆ ಇದ್ರದ್ದು ಏನಾಗುತ್ತೆ ಮುಂದೆ ಏನಿದೆ ಅಂತ.
ಸರ್, ಕೆಲವರಲ್ಲಿ ಒಂದೇ ಕಾಯಿಲೆ ಇರಲ್ಲ, ಒಂದು ಎರಡು ಮೂರು ಥೈರಾಯ್ಡ್ ಇರುತ್ತೆ, ಜೊತೆಗೆ ಮಧುಮೇಹ ಇರುತ್ತೆ. ಆ ಥರದ ಜೊತೆ ಜೊತೆಗಿದ್ದಾಗ ಅವ್ರು ಯಾವ ರೀತಿಯಾದ ಒಂದು ಸಮಸ್ಯೆಗಳನ್ನು ಎದುರಿಸ್ತಾರೆ, ಯಾವ ರೀತಿಯಾದ ಅವರಿಗೆ ಚಿಕಿತ್ಸೆಗಳಿರ್ತವೆ ಅಂತ ಹೇಳ್ತೀರಿ?
ಹೌದು ಹೌದು, Very good. ಇದು ಏನಾಗುತ್ತೆ, ಕೆಲವೊಂದು ಸತೆ ಎರಡು ಮೂರು ಕಾಯಿಲೆ ಜೊತೆಗೆ ಬಂದಾಗ ನಾವೇನು ಹೇಳ್ತೀವಿ, ಸಿಂಡ್ರೋಮಿಕ್ ಅಂತ ಹೇಳ್ತೀವಿ, ಆಯಿತಾ? ಈಗ ಕೆಲವೊಂದು ಸತಿ ಏನಾಗುತ್ತೆ, ಥೈರಾಯ್ಡ್ಗೆ ಬೇರೆ ಪ್ರಾಬ್ಲಮ್ ಇರುತ್ತೆ, ಶುಗರಿನ ನೀವು ಹೇಳ್ತಿರ್ತೀರ ಇಲ್ಲ ನನಗೆ ಶುಗರ್ ಬಂದು ಇಪ್ಪತ್ತು ವರ್ಷ ಆಯಿತು, ಥೈರಾಯ್ಡಿಗೆ ಬರೀ ಎರಡು ವರ್ಷದಿಂದ ಬಂದಿದೆ. ಸೊ ಇದು ಇದು ಒಂಥರ ಬೇರೆ. ಇದೊಂದು ಯಾರೋ ಒಂದು ಅರವತ್ತು ವರ್ಷದ ಐವತ್ತು ವರ್ಷದ್ದು ಏನೋ ದೊಡ್ಡವರು ಒಂದು ಥೈರಾಯ್ಡ್ ಬಂದು ಇಪ್ಪ ಒಂದು ಏನೋ ಐದು ವರ್ಷ ಆಗಿದೆ, ಡಯಾಬಿಟಿಸ್ ಇಪ್ಪತ್ತು ವರ್ಷದಿಂದ, ಎರಡು ಬೇರೆ ಬೇರೆನೂ ಇರ್ಬೋದು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಒಂದು ಜೆನೆಟಿಕ್ಕಿಂದ ಜೆನೆಟಿಕ್ ಪ್ರಾಬ್ಲಮ್ಸಿಂದ ಎರಡು ಥೈರಾಯ್ಡ್ ಆಗಿರ್ಬೋದು, ಆಮೇಲೆ ಶುಗರ್ ಆಗಿರ್ಬೋದು, ಆಮೇಲೆ ಇನ್ಫರ್ಟಿಲಿಟಿ ನಾವೇನು ಸಂತಾನ ಆಗಲ್ದಿರೋದಾಗಿರ್ಬೋದು, ಫ್ರ್ಯಾಕ್ಚರ್ಸ್ ಆಗಿರ್ಬೋದು, ಇವು ಎಲ್ಲದಕ್ಕೂ ಒಂದೇ ಕಾರಣವೂ ಇದ್ರೂ ಇರ್ಬೋದು. ಇವೆಲ್ಲದಕ್ಕೂ ಒಂದು ಜೆನೆಟಿಕ್ ಫ್ಯಾಕ್ಟರು, ಯಾವುದೋ ಒಂದು ಮ್ಯೂಟೇಷನಿಂದ, ಯಾವುದೋ ಒಂದು ಜೀನ್ ಪ್ರಾಬ್ಲಮಿಂದ, ಇದು ಒಂದೇ ಇದರಿಂದನೂ ಎಲ್ಲ ಬರ್ಬೋದು. ನಾವೇನು ಕೆಲವೊಂದು ಹೇಳ್ತೀವಿ ಮಲ್ಟಿಪಲ್ ನ್ಯೂ ಎಂಡೋಕ್ರೈನ್ ನಿಯೋಪ್ಲೇಸಿಯಾಸ್ ಅಂತ ಹೇಳ್ತೀವಿ, ಅಥವಾ A P S auto immune polyglandular syndrome ಅಂತ ಹೇಳ್ತೀವಿ. ಅದರಿಂದ ಏನಾಗುತ್ತೆ, ಆಟೋ ಇಮ್ಯೂನ್ ಪಾಲಿಗ್ಲ್ಯಾಂಡ್ ಅಂದರೆ ಮಲ್ಟಿಪಲ್ ಗ್ಲ್ಯಾಂಡ್ಸು, ಮಲ್ಟಿಪಲ್ ಏನೋ ತುಂಬ ಏನೋ ಎರಡು ಮೂರು ಗ್ರಂಥಗಳು ಒಂದೇ ಸತ್ತನೇ ಕೆಲಸ ಮಾಡೋದು ಕಮ್ಮಿ ಮಾಡ್ಬೋದು. ಅವಾಗ ಏನಾಗುತ್ತೆ, ಅವ್ರಿಗೆ ಥೈರಾಯ್ಡು ಕೆಲಸ ಮಾಡ್ತಾ ಇರಲ್ಲ, ಪ್ಯಾಂಕ್ರಿಯಾಸು ಕೆಲಸ ಮಾಡ್ತಾ ಇರಲ್ಲ, ಮೇಲೆ ಪಿಟ್ಯುಟರಿನೂ ಕೆಲಸ ಮಾಡ್ತಾ ಇರಲ್ಲ. ಹಾಗಾಗಿ ನಾಲ್ಕೈದು ಕಾಯಿಲೆಗಳು ಒಟ್ಟಿಗೆ ಬಂದರೂ ಆಶ್ಚರ್ಯ ಪಡಬೇಕಾಗಿಲ್ಲ.
ಆವಾಗಲೇ ತಾವು ಹೇಳಿದ್ರಿ ಮಕ್ಕಳಲ್ಲಿ ಈ ಒಂದು ಗ್ರಂಥಿಗಳ ಸಮಸ್ಯೆ ಬಂದಾಗ ಎತ್ತರ ಬೆಳೀತಕ್ಕಂಥದ್ದು ಇಲ್ಲ ಕುಬ್ಜವಾಗಿ ಬೆಳೀತಕ್ಕಂಥದ್ದು ಅಂತ. ಅದನ್ನು ಬಿಟ್ಟು ಬೇರೆ ಏನೇನು ಸಮಸ್ಯೆಗಳನ್ನು ಮಕ್ಕಳಲ್ಲಿ ಎದುರಿಸ್ತಾರೆ ಅಂತ ಹೇಳಿ.
ಹಾಂ, ಇದು ಇಂಪಾರ್ಟೆಂಟು. ಇನ್ನೊಂದೇನಪ್ಪ ಅಂದರೆ ಈ ಮಕ್ಕಳಲ್ಲಿ ಬೊಜ್ಜುತನ ತುಂಬ ಜಾಸ್ತಿ ಆಗ್ಬಿಟ್ಟಿದೆ ಈಗ. ನೀವು ಐದು ವರ್ಷ, ಆರು ವರ್ಷ, ಹತ್ತು ವರ್ಷ ಬೊಜ್ಜು. ಮೊದಲೆಲ್ಲ ಹೇಗಿತ್ತಪ್ಪ ಅಂದರೆ ಯಾರು ಇಪ್ಪತ್ತು, ಮೂವತ್ತು, ನಲ್ವತ್ತು ವರ್ಷ ಇರ್ತಾರೋ ಅವ್ರಿಗೆಲ್ಲ ಬೊಜ್ಜುತನ ಬರ್ತಾ ಇತ್ತು. ಇವಾಗ ನಾವೇನು ನೋಡಿದ್ವಿ ಅಂದರೆ ಐದು ವರ್ಷ, ಆರು ವರ್ಷ, ಏಳು ವರ್ಷ, ಹತ್ತು ವರ್ಷಕ್ಕೆ ತುಂಬ ಬೊಜ್ಜುತನ ಬರ್ತಾ ಇದೆ. ಅದನ್ನು ನಾವು ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ಅದನ್ನು ಡಯಾಗ್ನೋಸ್ ಮಾಡಿ ಅದನ್ನು ಟ್ರೀಟ್ ಮಾಡಬೇಕಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಹೋಗ್ತಾ ಹೋಗ್ತಾ ಇದೇ ಮಕ್ಕಳು ನಾಳೆ ಅವ್ರಿಗೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಆದಾಗ ಅವ್ರಿಗೆ ಡಯಾಬಿಟಿಸ್ ಬರುತ್ತೆ, ಅವ್ರಿಗೆ ನಲವತ್ತು ಐವತ್ತು ವರ್ಷ ಆದಾಗ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ. ಹೆಣ್ಮಕ್ಳಲ್ಲಿ ಅದೇ ಪೇಷಂಟು ಈಗ ಯಾರು ಐದು ವರ್ಷ, ಆರು ವರ್ಷ, ಹತ್ತು ವರ್ಷದಲ್ಲಿ ಚಿಕ್ಕ ಹುಡುಗಿಯರು ಯಾರು ಸ್ವಲ್ಪ ದಪ್ಪ ಇರ್ತಾರಲ್ಲ ಅವ್ರಿಗೆ ಹದಿನಾಲ್ಕು, ಹದಿನೈದು ಅಥವಾ ಇಪ್ಪತ್ತು ವರ್ಷ ಆದಾಗ ಅವ್ರಿಗೆ ಪಿ ಸಿ ಒ ಡಿ ಬರುತ್ತೆ. ಹ್ಮ್ ನೀವು ಕೇಳಿ ಕೇಳಿರ್ತೀರ ಪಿ ಸಿ ಒ ಡಿ ಅಂದ್ರೆ ಏನು ಅಂತ. ಅದಾದಮೇಲೆ ಅದೇ ಪೇಷಂಟ್ ನಾಳೆ ಇಪ್ಪತ್ತು ಮೂವತ್ತು ವರ್ಷ ಆದಾಗ ಮದುವೆ ಆದ ತಕ್ಷಣ ತಕ್ಷಣ ಮಕ್ಕಳು ಆಗ್ತಾ ಇರಲ್ಲ, ಅದರಲ್ಲೂ ಪ್ರಾಬ್ಲಮ್ ಆಗಿರುತ್ತೆ, ಅವರಿಗೆ I V F ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ತಾರೆ. ಅದೇ ಪೇಷಂಟ್ ನಾಳೆ ನಲವತ್ತು ವರ್ಷ ಹೋದಾಗ ಅದೇ ಪೇಷಂಟಿಗೆ ನಾಳೆ ಡಯಾಬಿಟಿಸು ಬರುತ್ತೆ. ನಾಳೆ ಆ ಪೇಷಂಟು ತಾಯಿಯಾಗಿ ಅವ್ರ ಮಕ್ಳು ಕೊಟ್ಟಾಗ ಅವ್ರ ಮಕ್ಳಿಗೆ ಇನ್ನೂ ಜಾಸ್ತಿ ಆಗುತ್ತೆ. ತಾಯಿಗೆ ಏನು ಐದು ವರ್ಷ ಹತ್ತು ವರ್ಷಕ್ಕೆ ಬೊಜ್ಜುತನ ಬಂದಿತ್ತು, ನಾಳೆ ಅದೇ ತಾಯಿ ಅದೇ ಮಗು ನಾಳೆ ತಾಯಿಯಾಗಿ ಅವ್ರ ಮಗಳಿಗೆ ಹೋದಾಗ ಅದು ಇನ್ನೂ ಜಾಸ್ತಿ ಆಗುತ್ತೆ. ಸೊ ಇದು ಒಂಥರ ಸೈಕಲ್ ಇದ್ದಂಗೆ, ನಾವು ಎಷ್ಟು ಬೇಗ ಇದನ್ನು ಮುರಿತೀವಲ್ಲ, ಈ ಸೈಕಲ್ನ ಎಷ್ಟು ಬೇಗ ಬಂದ್ ಮಾಡ್ತೀವಲ್ಲ ಅಷ್ಟು ಒಳ್ಳೇದಿದು.
ಚಿಕ್ಕವರಲ್ಲಿ ಹೇಳಿದ್ರಿ ಸರ್, ದೊಡ್ಡವರಲ್ಲಿ ಏನೇನು ಸಮಸ್ಯೆಗಳನ್ನು ಇದು ಕಾಣ್ಬರ್ಬೋದು ಅಂತ ಹೇಳ್ತೀರಿ?
ದೊಡ್ಡವರಲ್ಲೂ ಇದೇ ಆಗುತ್ತೆ. ಬೊಜ್ಜುತನದಿಂದ ನಿಮ್ಗೆಲ್ಲರಿಗೂ ಗೊತ್ತೇ ಗೊತ್ತು. ನಾ ಅದೇ ನನ್ನ ಪೇಷಂಟ್ಗೆ ಬಂದವರಿಗೆಲ್ಲ ಹೇಳ್ತೀನಿ, ಯಾರಿಗೆ ಶುಗರ್ ಇರಲ್ವೋ ಅಥವಾ ಯಾರಿಗೆ ಶುಗರ್ ಕಂಟ್ರೋಲಲ್ಲಿ ಇರುತ್ತೋ, ಯಾರಿಗೆ ಬಿ ಪಿ ಕಂಟ್ರೋಲಲ್ಲಿ ಇರುತ್ತೋ, ಯಾರು ದಿನ ಅಟ್ಲೀಸ್ಟ್ ಒಂದು ತಾಸು ಎಕ್ಸಸೈಸ್ ಮಾಡ್ತಾರೋ, ಯಾರಿಗೆ ನಿಶ್ಚಿಂತೆಯಾಗಿ ಕಂಟಿನ್ಯೂಸ್ ಆಗಿ ಒಂದು ಎಂಟು ತಾಸು ಆರಾಮಾಗಿ ಮಲ್ಕೊತಾರೋ ಅವ್ರಿಗೆ ಯಾವ ಹಾರ್ಟ್ ಅಟ್ಯಾಕು ಆಗಲ್ಲ, ಯಾವ ಸ್ಟ್ರೋಕು ಅಂದರೆ ಏನು ಲಕ್ವ ಅಂತ ಹೇಳ್ತೀವಿ ಅದನ್ನೂ ಆಗಲ್ಲ, ಯಾವ ಕಿಡ್ನಿ ಪ್ರಾಬ್ಲಮ್ಮು ಆಗಲ್ಲ, ಅದರಿಂದ ಯಾವ ಡಯಾಲಿಸಿಸು ಬೇಕಾಗಿಲ್ಲ, ಯಾವುದು ಈ ಆಸ್ಟಿಯೋಆರ್ಥ್ರೈಟಿಸು, ಮಂಡಿ ನೋವು ಇವು ಯಾವುದೂ ಆಗಲ್ಲ. ಹಾಂ, ಬೊಜ್ಜುತನದಿಂದ ಇದು ಆಗುತ್ತೆ. ಇದೇ ಹೋಗ್ತಾ ಹೋಗ್ತಾ ಥೈರಾಯ್ಡ್ ಪ್ರಾಬ್ಲಮ್ಸು, ಥೈರಾಯ್ಡ್ ಪ್ರಾಬ್ಲಮ್ಸನ್ನು ಯಾರಿಗೆ ಪೂರ ಅನ್ಕಂಟ್ರೋಲ್ಡ್ ಅನ್ನೋ ತುಂಬ ಜಾಸ್ತಿ ಥೈರಾಯ್ಡ್ ಪ್ರಾಬ್ಲಮ್ಸ್ ಇತ್ತು ಅವ್ರಿಗೂ ಇದೇ ಆಗುತ್ತೆ. ಯಾವುದೇ ಪೇಷಂಟ್ ಆಗಿ ಗ್ರಂಥಗಳಲ್ಲಿ ಪ್ರಾಬ್ಲಮ್ಸ್ ಬಂದಾಗ ಅಲ್ಟಿಮೇಟ್ಲಿ ಇವೆಲ್ಲ ಲೀಡ್ ಆಗುವಂಥದ್ದು ಹಾರ್ಟ್ ಪ್ರಾಬ್ಲಮ್ನು, ಕಿಡ್ನಿ ಪ್ರಾಬ್ಲಮ್ಮು ಅಥವಾ ಸ್ಟ್ರೋಕು ಅಥವಾ ಆಸ್ಟಿಯೋಆರ್ಥ್ರೈಟಿಸ್ ಅಂತ ಏನು ಹೇಳ್ತೀವಿ. ಕೆಲವೊಂದು ಸತಿ ಕ್ಯಾನ್ಸರು ಆಗ್ಬೋದು. ಈ ಗ್ರಂಥಗಳನ್ನೆಲ್ಲ ನೀಟಾಗಿ ಟ್ರೀಟ್ ಮಾಡಲಿಲ್ಲ, ಗೊತ್ತಾಗಲಿಲ್ಲ ಅಂದರೆ, ಎಲ್ಲಾದರೂ ಗಂಟಿತ್ತಪ್ಪ ಅಂದರೆ, ಈ ಗ ಈ ಗ್ರಂಥಗಳಲ್ಲಿ ಎಲ್ಲಾದರೂ ಗಂಟು ಬಂತಪ್ಪ ಅಂದರೆ ಅದು ನಾಳೆ ಹೋಗಿ ಒಂದು ಹತ್ತು ವರ್ಷ ಐದು ವರ್ಷ ಆದಮೇಲೆ ಅದು ಕ್ಯಾನ್ಸರು ಆಗ್ಬೋದು.
ದೊಡ್ಡವರಲ್ಲಿ ಅಂತ ಹೇಳಿದಾಗ ನಲವತ್ತು ವರ್ಷದ ನಂತರವಾಗಿ ಈ ಥರದ ಒಂದು ಸಮಸ್ಯೆಗಳನ್ನು ನಾವು ನೋಡ್ತಿರ್ತೀವಿ. ಅವ್ರು ಚೆನ್ನಾಗೇ ಇರ್ತಾರೆ ತಮ್ಮ ವಯಸ್ಸಲ್ಲಿ. ತದನಂತರದಲ್ಲಿ ನಲವತ್ತು ಆದ ನಂತರವಾಗಿ ಈ ಸಮಸ್ಯೆ ಬಂದಾಗ ಏನು ಮಾಡಬೇಕು, ಯಾವ ರೀತಿ ಮುಂಜಾಗ್ರತೆ ಅಂತ ಹೇಳಿ?
ಅದೇ ಇದನ್ನ ಸಿಂಪ್ಟಮ್ಸ್ ನೋಡಬೇಕಾಗುತ್ತೆ. ಇದು ಯಾಕಂದರೆ ನಾನು ಏನು ಹೇಳಿದೆ ಅಂದರೆ, ಇದನ್ನು ಮೊದಲೇ ಹೇಳ್ದಂಗೆ ಈ ಕಾಯಿಲೆಗಳದಂಥ ಲಕ್ಷಣಗಳು ಇಷ್ಟು ಸಣ್ಣದಾಗಿರುತ್ತೆ ಅಂದರೆ, ನೀವು ಯಾರ್ದೋ ಕಡೆ ಹೋದೆ ಅಂದರೆ ನನಗೆ ಜಸ್ಟ್ ಕೈ ಕಾಲೆಲ್ಲ ನೋಯ್ತಾ ಇದೆ ಅಂದರೆ, ಓ ಯಾವುದೋ ಕ್ಯಾಲ್ಶಿಯಂ ಮಾತ್ರೆ ಕೊಟ್ಟು ಕಳಿಸ್ಬೋದು, ನನಗೆ ತುಂಬ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಓ ನಿದ್ದೆ ಮಾತ್ರೆ ತೊಗೊಂಡು ಹೋಗು ಅಂತ ಹೇಳೋದು. ಬಟ್ ಇವೆಲ್ಲ ತುಂಬ ಸಣ್ಣ ಸಣ್ಣ ಲಕ್ಷಣಗಳು ಆಯಿತಾ. ಈ ಲಕ್ಷಣಗಳು ಹಿಂದೆ ಬರೀ ಸಿಂಪ್ ಇದು ಯಾವಾಗ ಒಂದಿನ ಎರಡು ದಿನ ಆಯಿತು ಅಂದರೆ ಬೇರೆ, ತುಂಬ ವಾರಗಳಿಂದ ತಿಂಗಳುಗಳಿಂದ ಹಿಂಗೆ ಆಗ್ತಾ ಇದೆ ಅಂದರೆ ಒಳಗಡೆನೇ ಏನೋ ಸರಿ ಇಲ್ಲ ಅಂದಂಗೆ ಇನ್ನು ತೋರಿಸ್ಕೊಳ್ಳೇಬೇಕಾಗುತ್ತೆ. ಈಗ ನಲ್ವತ್ತು ವರ್ಷದ ಮೇಲೆ ಆಯಿತು ಅಂದರೆ ಅವ್ರಿಗೂ ಇದೇ ಪ್ರಾಬ್ಲಮ್ ಆಗುತ್ತೆ. ನಾಳೆ ಹೋದ ಹೋದಂಗೆ ಈಗ ನೀವು ಕೇಳ್ತಾ ಇರ್ತೀರಾ, ಈಗ ನ್ಯೂಸೆಲ್ಲ ನೋಡ್ತಾ ಇದ್ರೆ ಎಲ್ಲ ಚೆನ್ನಾಗಿದ್ರು ಹಾಸನದಲ್ಲಿ ತಕ್ಷಣ ಹಾರ್ಟ್ ಅಟ್ಯಾಕ್ ಆಗಿ ಏನೋ ಹೃದಯಘಾತ ಆಯಿತು, ತೀರ್ಕೊಂಡ್ಬಿಟ್ರು ಅಂತ. ಸೊ ಆ ಥರ ಆಗಕ್ಕೆ ಒಂದು ಅದೇ ಮೊದಲೆಲ್ಲ ಟಿ ವಿಲೆಲ್ಲ ಬಂದೇ ಬಂದಿರುತ್ತೆ, ನೀವೆಲ್ಲ ಕೇಳಿರ್ತೀರ. ಅವ್ರಿಗೆ ಆಲ್ರೆಡಿ ಯಾವುದೋ ಸಣ್ಣವರಿದ್ದಾಗಿಂತನೂ ಹಾರ್ಟ್ ಪ್ರಾಬ್ಲಮ್ ಏನಾದರೂ ಇರ್ಬೋದು, ಇಲ್ಲ ಅಂದರೆ ಅಗೇನ್ ಇದೆ ಅನ್ಕಂಟ್ರೋಲ್ಡ್ ಶುಗರ್ ಇರ್ಬೋದು ಅಥವಾ ಬೊಜ್ಜುತನ ಇರ್ಬೋದು. ಹಾಂ, ಕೆಲವೊಂದ್ಸತಿ ಥೈರಾಯ್ಡ್ ತುಂಬ ಜಾಸ್ತಿ ಕೆಲಸ ಮಾಡೋದ್ರಿಂದನೂ ಏಕ್ದಮ್ ಎದೆ ಬಡಿತ ಜಾಸ್ತಿ ಆಗಿ ಅವ್ರಿಗೂ ಏನೋ ಏನೋ ಒಂಥರ ತಲೆ ಸುತ್ತ ಬಂದು ಬಿದ್ದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ತುಂಬ ಏನೋ ತುಂಬ ಗ್ರಂಥಗಳಿಂದ ಪ್ರಾಬ್ಲಮ್ಸ್ ಆಗ್ಬೋದು.
ಈ ಒಂದು ಹಾರ್ಮೋನ್ಸ್ ವೇರಿಯೇಷನ್ ಅಂದರೆ ಅದ್ರ ವ್ಯತ್ಯಾಸದಿಂದ ತಾವು ಆವಾಗಲೇ ಹೇಳಿದ್ರಿ ಮಧುಮೇಹ ಅಂತ. ಆ ಮಧುಮೇಹದ ಬಗ್ಗೆ ತಾವೇನು ಹೇಳ್ತೀರಿ? ಅದ್ರ ಜೊತೆಗೆ ಅದರಲ್ಲಿ ಎಷ್ಟು ವಿಧಗಳಿದ್ದಾವೆ ಅಂತ ಹೇಳ್ತೀರಿ?
ಅದು ತುಂಬ ಒಳ್ಳೆಯ ಕ್ವಶನ್. ಈಗ ನಾವು ಮೊದಲೆಲ್ಲ ಓದ್ತಾ ಇರುವಾಗ ಮಧುಮೇಹದಲ್ಲಿ ಹೇಳ್ತಾ ಇದ್ರು ಎರಡು ಥರ ಇದೆ ಅಂತ, type one and type two diabetes ಅಂತ ಹೇಳ್ತಾ ಇದ್ರು. ಬಟ್ ಇವಾಗ ಅದು ಚೇಂಜ್ ಆಗಿದೆ. ಇವಾಗ ತುಂಬ ರೀತಿ ಮಧುಮೇಹಗಳು ಇದೆ, ಅದಕ್ಕೆಲ್ಲ ಬೇರೆ ಬೇರೆ ಟ್ರೀಟ್ಮೆಂಟ್ ಕೂಡ ಇದೆ. ಸೊ ಬಟ್ ಯಾವುದೇ ಮಧುಮೇಹ ಇರಲಿ, ಅವ್ರಿಗೇನಪ್ಪ ಅಂದರೆ ಲಕ್ಷಣಗಳು ಏನು ಅಂತಂದರೆ ತುಂಬ ಅವ್ರಿಗೆ ಬಾಯಾರಿಕೆ ಆಗ್ತಾ ಇರುತ್ತೆ. ಹ್ಞೂ ನೀವೆಲ್ಲಾದರೂ ನಮ್ಮ ಪೇಷಂಟು ಬರ್ತಾ ಇರ್ತಾರೆ, ಹ್ಞೂ ಹಾಸ್ಪಿಟ್ಲಿಗೆ ಬರ್ತಾ ಇರ್ತಾರೆ, ಅವ್ರ ಮನೆಯಿಂದನೇ ಒಂದು ನೀರಿನ ಬಾಟ್ಲ್ ತೊಗೊಂಬಂದಿರ್ತಾರೆ. ಯಾಕಂದರೆ ಹಾಸ್ ಇಲ್ಲ ಮನೆಯೂ ತುಂಬ ಹತ್ರನೇ ಇರುತ್ತೆ ಹಾಸ್ಪಿಟ್ಲಿಗೆ. ಅಂದರೆ ಅವ್ರಿಗೆ ಎಷ್ಟು ಬಾಯಾರಿಕೆ ಅಂದರೆ ಮನೆಯಿಂದನೇ ಒಂದು ನೀರಿನ ಬಾಟ್ಲಿ ತೊಗೊಂಬಂದಿರ್ತಾರೆ. ಅಲ್ಲಿ ಹಾಸ್ಪಿಟ್ಲಿಗೆ ಬಂದ ಮೇಲೂ ಬೆಳಗ್ಗೆಯಿಂದ ಸಂಜೆ ತನಕ ಏನಿಲ್ಲ ಅಂದರೆ ಎರಡರಿಂದ ಮೂರು ಲೀಟರ್ ನೀರು ಕುಡ್ತಿರ್ತಾರೆ. ಮತ್ತೆ ಮತ್ತೆ ರಾತ್ರಿ ಎಲ್ಲ ಎದ್ದು ಎದ್ದು ವಾಶ್ರೂಮ್ಗೆಲ್ಲ ಹೋಗಬೇಕಾಗಿರುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ತೂಕ ಕಮ್ಮಿ ಆಗಿರುತ್ತೆ. ನಿಮಗೆಲ್ಲ ಗೊತ್ತಿದ್ದೇ ಇರುತ್ತೆ, ದಪ್ಪ ಇರೋದ್ರಿಂದ ಡಯಾಬಿಟಿಸ್ ಬರುತ್ತೆ ಅಂತ. ಹೌದು, ಇದು ಎಲ್ಲರಿಗೂ ಗೊತ್ತಿರುತ್ತೆ. ಕೆಲವೊಂದು ಸತಿ ಏನಾಗುತ್ತೆ, ಡಯಾಬಿಟಿಸ್ ಬಂದ ಮೇಲೆ ಅದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ ಅಂದರೆ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅವ್ರಿಗೆ ತೂಕ ಕಮ್ಮಿ ಆಗೋಕ್ಕೂ ಶುರು ಆಗ್ಬಿಡುತ್ತೆ. ಅವ್ರಿಗೆ ನೀವು ಕೇಳಿದರೆ ಅಷ್ಟು ನಾನೇನು ಇದು ಏನೋ ಊಟದಲ್ಲಿ ಏನು ನಾನಷ್ಟು ಏನೋ ಬಂದ್ ಮಾಡ್ತಾ ಇಲ್ಲ, ಬಟ್ ನಂದು ಐ ಏನೋ ಒಂದು ಮೂರು ತಿಂಗಳಲ್ಲಿ ಒಂದು ಹತ್ತು ಕೆ ಜಿ ಕಮ್ಮಿ ಆಗಿದೆ. ಅದು ಹೇಗೆ ಕಮ್ಮಿ ಆಗಿದೆ ಅಂದರೆ ಶುಗರ್ ಜಾಸ್ತಿ ಆಗಿ ಮುನ್ನೂರು ನಾನ್ನೂರು ಮುನ್ನೂರು ನಾನ್ನೂರು ಐದುನೂರು ಶುಗರ್ ಇದ್ದು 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 ಏನೋ ಬಾತ್ರೂಮ್ಗೆ ಹೋಗಿ ಹೋಗಿ ಅದೇನಾಗುತ್ತೆ ವೇಟು ಕಮ್ಮಿ ಆಗಿರುತ್ತೆ. ಸೊ ಒಂದೇನಪ್ಪ ಅಂದರೆ ವೇಟ್ ಲಾಸು, ಇನ್ನೊಂದೇನಪ್ಪ ಅಂದರೆ ತುಂಬ ಬಾಯಾರಿಕೆ, ಮೂರನೇದೇನಪ್ಪ ಅಂದರೆ ಮತ್ತೆ ಮತ್ತೆ ಏನೋ ಮೂತ್ರ ಮಾಡಬೇಕು, ರಾತ್ರಿ ಎದ್ದು ಎದ್ದು ಎರಡು ಸತಿ ಮೂರು ಸತಿ ನಾಲ್ಕು ಸತಿ ಮೂತ್ರಕ್ಕೆ ಹೋಗಬೇಕು. ಇನ್ನೊಂದೇನಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಸುಸ್ತು. ಸುಸ್ತು ಅದೇ ನಾನು ಹೇಳ್ದಂಗೆ ರಾತ್ರಿ ಎಲ್ಲ ಮಲ್ಕೊಂಡ ಮೇಲೂ ಎಂಟು ತಾಸು ಹತ್ತು ತಾಸು ರಾತ್ರಿಯಿಂದ ಬೆಳಗ್ಗೆ ಎದ್ದ ಮೇಲೂ ಬೆಳಗ್ಗೆ ಎದ್ದಾಗ ಒಂದು ಸ್ವಲ್ಪ ಫ್ರೆಶ್ನೆಸ್ಸೇ ಇರಲ್ಲ. ನಾ ಏನು ರಾತ್ರಿ ಎಲ್ಲ ಮಲ್ಕೊಂಡು ಬಂದ ಮೇಲೂ ಫ್ರೆಶ್ನೆಸ್ ಇರಲ್ಲ. ಮೊದಲು ಏನೋ ಒಂದು ಕೆಲಸ ಮಾಡಿದಾಗ ತುಂಬ ಮನೆ ಮನೆಯಲ್ಲಿ ಕಸ ಗುಡಿಸೋದು ಏನಾದರೂ ತುಂಬ ಶಕ್ತಿಯಿಂದ ಮಾಡ್ತಾ ಇರ್ತೀರ. ಇವಾಗ ಅನಿಸ್ತಾ ಇರುತ್ತೆ ನನಗೆ ಒಂದು ಸ್ವಲ್ಪ ಮಾಡೋಷ್ಟೇ ನನಗೆ ಸಾಕಾಯಿತು, ನಾನು ಕುತ್ಕೊಂಡ್ಬಿಡ್ತೀನಿ, ನನಗೆ ಅಷ್ಟು ಶಕ್ತಿ ಇಲ್ದಂಗೆ ಆಗುತ್ತೆ. ಸೊ ಇವೆಲ್ಲ ಒಂಥರ ಡಯಾಬಿಟಿಸಿನ ಲಕ್ಷಣಗಳು. ಅದೇ ಮಕ್ಕಳಲ್ಲಿ ಏನಾಗುತ್ತಪ್ಪ ಅಂದರೆ ಇದು ಇಬ್ಬರಲ್ಲೂ ಬರುತ್ತೆ, ದೊಡ್ಡವರಲ್ಲೂ ಇರುತ್ತೆ ಸೇಮ್ ಲಕ್ಷಣಗಳು, ಸಣ್ಣವರಲ್ಲೂ ಇರುತ್ತೆ. ಮಕ್ಕಳಲ್ಲಿ ಬೆಡ್ ವೆಟ್ಟಿಂಗು, ಅವರು ಎದ್ದೆದ್ದು ರಾತ್ರಿ ಹೋಗ್ತಾರಲ್ಲ ಮೂತ್ರಕ್ಕೆ, ಬಟ್ ಬೆಡ್ಡಲ್ಲೇ ಅವರು ಮೂತ್ರ ಮಾಡ್ತಿರ್ತಾರೆ. ಇದೆಲ್ಲ ನಾರ್ಮಲ್ ಅಂತ ಪೇರೆಂಟ್ಸು ಅಂದ್ಕೊಂಡಿರ್ತಾರೆ, ಇವೆಲ್ಲ ನಾರ್ಮಲ್ ಅಂತ. ಬಟ್ ಕೆಲವೊಂದು ಸತಿ ಮಕ್ಕಳಲ್ಲಿ ನಾನ್ನೂರು ಐದುನೂರು ಹೋಗಿ ಅದು ಏನು ನಾವು ಡಯಾಬಿಟಿಕ್ ಕೀಟೋ ಆಸಿಡೋಸಿಸ್ ಅಂತ ಹೇಳ್ತೀವಿ ಟೈಪ್ ಒನ್ ಡಯಾಬಿಟಿಸಲ್ಲಿ, ಅದನ್ನು ಆಗುವಂಥ ಲಕ್ಷಣಗಳು ಇರಬಹುದು.
ತಾವು ಕೇವಲ ಟೈಪ್ ಒನ್ ಟೈಪ್ ಟು ಅಂತ ಹೇಳಿದ್ರೆ ಅದನ್ನು ಬಿಟ್ಟು ಉಳಿದಾಗೆ.
ಹೌದು, ವೆರಿ ಗುಡ್. ಅದು ಬಿಟ್ಟು ಇನ್ನೊಂದೇನಪ್ಪ ಅಂದರೆ ಈಗ ನೀವು ಜೆಸ್ಟೇಷನಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಕೇಳಿರ್ತಾರೆ, ಅಂದರೆ ಪ್ರೆಗ್ನೆನ್ಸಿಲಿ ಬರುವಂಥದ್ದು. ಪ್ರೆಗ್ನೆನ್ಸಿಲಿ ಡಯಾಬಿಟಿಸ್ ಬರ್ಬೋದು. ಅದೇ ಪ್ರೆಗ್ನೆನ್ಸಿ ಮುಗಿದ ಮೇಲೆ ಕೆಲವೊಂದ್ಸತಿ ಆ ಡಯಾಬಿಟಿಸು ವಾಪಸ್ಸು ರೆಮಿಷನ್ ಆಗ್ಬೋದು, ಅಂದರೆ ಡಯಾಬಿಟಿಸ್ ಕಂಟ್ರೋಲಲ್ಲಿ ಇರುತ್ತೆ. ಕೆಲವೊಂದ್ಸತಿ ಪ್ರೆಗ್ನೆನ್ಸಿಯಲ್ಲೇ ಬಂದಮೇಲೂ ಅದೇ ಕಂಟಿನ್ಯೂ ಆಗ್ಬೋದು. ಇದು ಒಂದು. ಮೂರನೇದೇನಪ್ಪ ಅಂದರೆ, ನೀವು ಎಷ್ಟು ಪೇಷಂಟ್ಸ್ಗಳನ್ನ ಕೇಳ್ತೀರಿ, ಕೆಲವೊಂದು ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಇರುತ್ತೆ ಅವರಿಗೆ. ಕ್ಯಾನ್ಸರ್ ಇದ್ದಾಗ ಅಥವಾ ನಾವು ಇನ್ನೊಂದೇನೋ ಹೇಳ್ತೀವಿ ಸಿ ಸಿ ಪಿ ಅಂತ, ಹಾಂ, ಕ್ರೋನಿಕ್ ಕ್ಯಾಲ್ಸಿಫಿಕ್ ಪ್ಯಾಂಕ್ರಿಯಾಟೈಟಿಸ್. ನಾ ಹೇಳಿಲ್ವಾ, ಗ್ರಂಥಗಳಲ್ಲಿ ಒಂದು ಐದಾರು ಗ್ರಂಥಗಳಿದೆ, ಅದರಲ್ಲಿ ಒಂದು ಗ್ರಂಥ ಪ್ಯಾಂಕ್ರಿಯಾಸ್ ಕೂಡ ಅಂತ, ಅದರಿಂದ ಇನ್ಸುಲಿನ್ ಉತ್ಪನ್ನ ಆಗುತ್ತೆ. ಸೊ ಕೆಲವೊಂದು ಸತಿ ಏನಾಗುತ್ತೆ, ಈ ಪ್ಯಾಂಕ್ರಿಯಾಸಿಂದು ಹಾಳಾದಾಗ, ಈ ಪ್ಯಾಂಕ್ರಿಯಾಸಿಂದು ಇನ್ಫೆಕ್ಷನ್ ಆದಾಗ, ಈ ಪ್ಯಾಂಕ್ರಿಯಾಸ್ ಕ್ಯಾನ್ಸರ್ ಆದಾಗ ಅವ್ರಿಗೂ ಡಯಾಬಿಟೀಸು, ಯಾಕಂದರೆ ಅದರಿಂದ ಇನ್ಸುಲಿನ್ ಉತ್ಪನ್ನ ಆಗುತ್ತೆ. ಇವಾಗ ಉತ್ಪನ್ನ ಆಗ್ತಾ ಇಲ್ಲ ಪ್ಯಾಂಕ್ರಿಯಾಸ್ ಹಾಳಾಗೋದ್ರಿಂದ, ಸೊ ಅವ್ರಿಗೆ ಅಂತ ಅವ್ರಿಗೂ ಡಯಾಬಿಟೀಸು ಬರ್ಬೋದು. ನಾಲ್ಕನೇದು ಇನ್ನೊಂದು ಸತಿ ಏನಾಗುತ್ತೆ ಅಪ್ಪ ಅಂದರೆ, ಕೆಲವೊಂದು ಸತಿ ಮಾತ್ರೆ ನೀವು ನೋಡ್ತಾ ಇರ್ತೀರ, ಎಷ್ಟೊಂದು ಪೇಷಂಟ್ಸು ಕ್ಯಾನ್ಸರ್ ಪೇಷಂಟ್ಸು, ಬೇರೆ ಕ್ಯಾನ್ಸರ್ ಪೇ ಯಾವುದೋ ಲಂಗ್ ಕ್ಯಾನ್ಸರ್ ಪೇಷಂಟ್ಸು, ಹೊಟ್ಟೆ ಕ್ಯಾನ್ಸರ್ ಪೇಷಂಟ್ಸು, ಅಥವಾ ಏನೋ ಮೈಕೈ ನೋವು ಅಂತ ಯಾರೋ ಡಾಕ್ಟ್ರ್ ಹತ್ರ ಹೋಗಿರ್ತಾರೆ, ಅವ್ರು ಯಾವುದೋ ಮಾತ್ರೆಗಳು ಕೊಟ್ಟಿರ್ತಾರೆ. ಕೆಲವೊಂದು ಸತಿ ಆ ಮಾತ್ರೆಗಳಿಂದನೂ ಡಯಾಬಿಟಿಸ್ ಬರ್ಬೋದು. ಮೋಸ್ಟ್ ಕಾಮನ್ ಏನಂದರೆ ಸ್ಟಿರಾಯ್ಡ್ಸು. ನೀವೆಲ್ಲೋ ಹೋಗಿರ್ತೀರ, ಅವರು ಕೆಲವೊಂದು ವೈಸಲೋನು, ಡೆಕ್ಸಾಮಿಥಸೋನು ಈ ಥರ ಎಲ್ಲ ಸ್ಟಿರಾಯ್ಡ್ಸ್ ಕೊಟ್ಟಿರ್ತಾರೆ. ಅದು ಕೊಟ್ಟಿರೋದು ನಿಮ್ಮ ಕೈ ನೋವಿಗಿರ್ಬೋದು, ಮೈ ಕೈಕಾಲು ನೋವಿಗಿರ್ಬೋದು, ಅಥವಾ ಕ್ಯಾನ್ಸರ್ ಬರ್ತಾ ಅಂತ ಏನೋ ವಾಂತಿ ಬಂದಂಗೆ ಆಗ್ತಾ ಇರುತ್ತೆ ಕ್ಯಾನ್ಸರ್ ಮಾತ್ರೆಯಿಂದ, ಅದು ಕಮ್ಮಿ ಆಗಲಿ ಅಂತ ನಿಮಗೆ ಈ ಮಾತ್ರೆ ಎಲ್ಲ ಕೊಟ್ಟಿರ್ಬೋದು. ಸೊ ಈ ಮಾತ್ರೆಯಿಂದನೂ ಮತ್ತೆ ಶುಗರ್ ಬರುವಂಥ ಲಕ್ಷಣಗಳು ಇರುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ ಐದನೇದು, ಕೆಲವೊಂದು ಸತಿ ಏನಾಗುತ್ತೆ, ನಾವೇನು ನೋಡಿದ್ವಿ ಅಂದರೆ ಹುಟ್ಟಿದ ಕೂಸ್ಗೂ ಡಯಾಬಿಟಿಸ್ ಬರ್ಬೋದು. ಈಗ ಹುಟ್ಟಿ ಒಂದು ಎರಡು ದಿನ ಆಗಿದೆ, ಮೂರು ದಿನ ಆಗಿದೆ. ಸೊ ಅದಕ್ಕೆಲ್ಲ ನಾವೇನೇ ಏನು ಹೇಳ್ತೀವಿ ಅಂದರೆ ಮೋನೋಜೆನಿಕ್ ಡಯಾಬಿಟಿಸ್ ಅಂತ. ಅವು ಎಲ್ಲ ಏನಾಗುತ್ತೆ ಅಂದರೆ ಟೈಪ್ ಟು ಡಯಾಬಿಟಿಸ್ ಅಂತಲೇ ಏನು ದೊಡ್ಡೋರಿಗೆ ಬರುತ್ತಲ್ಲ ಅದು ಬೇರೆ, ಹ್ಞೂ ಅದು ಬೇರೆ. ಬಟ್ ಈ ಮೋನೋಜೆನಿಕ್ ಡಯಾಬಿಟಿಸ್ ಅಂತ ಹೇಳ್ತೀವಿ, ಅದು ಸಣ್ಣ ಕೂಸಿಗೂ ಎರಡು ಎರಡು ದಿನದ ಕೂಸಿಗೂ ಬರ್ಬೋದು, ಅಥವಾ ಐದು ವರ್ಷದ ಮಗುಗೂ ಬರ್ಬೋದು. ಸೊ ಇವೆಲ್ಲ ಬೇರೆ ಬೇರೆ. ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಡಯಾಬಿಟಿಸ್ ಅಂದರೆ ಒಂದೇ ಅಲ್ಲ, ಟೈಪ್ ಒನ್ನು ಇರ್ಬೋದು, ಟೈಪ್ ಟೂನೂ ಇರ್ಬೋದು, ನಾ ಹೇಳ್ದಂಗೆ ಎಫ್ ಸಿ ಪಿ ಡಿ ಅಂತ ಏನು ಹೇಳ್ತೀವಿ, ಅಲ್ಲ ಸಿ ಸಿ ಪಿ ಅಂತ ಅದೂ ಇರ್ಬೋದು, ಅಥವಾ ಈ ಮೋನೋಜೆನಿಕ್ ಡಯಾಬಿಟಿಸ್ ಅಂತ ಹೇಳ್ತೀವಿ ಅದೂ ಇರ್ಬೋದು. ಸೊ ಇದನ್ನೆಲ್ಲ ನಾವು ಲಕ್ಷಣಗಳು ಎಲ್ಲದ್ರ ಎಲ್ಲ ಡಯಾಬಿಟಿಸ್ ಲಕ್ಷಣಗಳು ಒಂದೇ ಇರುತ್ತೆ. ಬಟ್ ಅದಕ್ಕೆ ಟ್ರೀಟ್ಮೆಂಟು ಸಹ ಕೆಲವೊಂದು ಸತಿ ಬೇರೆ ಬೇರೆ ಆಗುತ್ತೆ, ಇನ್ಸುಲಿನ್ ಡೋಸು ಬೇರೆ ಬೇರೆ ಆಗುತ್ತೆ, ಮಾತ್ರೆ ಕೊಡಬೇಕೋ ಬೇಡವೋ ಅಂತ ಅದನ್ನು ವೇರಿಯೇಷನ್ ಆಗುತ್ತೆ. ಸೊ ಇದನ್ನೆಲ್ಲ ಒಂದು ಕಾಂಪ್ರಹೆನ್ಸಿವ್ ವರ್ಕಪ್ ಅಂದರೆ ಒಬ್ಬ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅದು ಒಂದು ಸತಿ ತೋರಿಸ್ಕೋಬೇಕಾಗುತ್ತೆ. ಅದನ್ನೆಲ್ಲ ನೀಟಾಗಿ ತೋರಿಸ್ಕೊಂಡು ಏನು ಯಾವುದು ಅಂತ ಡಯಾಗ್ನೋಸ್ ಮಾಡಬೇಕು, ಆವಾಗಲೇ ಇದ್ರ ಬಗ್ಗೆ ನಾವು ನೀಟಾಗಿ ಟ್ರೀಟ್ ಮಾಡೋಕ್ಕಾಗುತ್ತೆ.
ತಾವು ಹುಟ್ಟಿದ ಎರಡು ದಿನದ ಮಗುಗೆ ಮೋನೋಜೆನಿಕ್ ಡಯಾಬಿಟಿಸ್ ಅಂತ ಕಾರಣ ಏನು ಅಂತ ಹೇಳ್ತೀರಿ ಸರ್?
ಅದೇ ನಾ ಹೇಳ್ತಾ ಇಲ್ವಾ, ಅದಕ್ಕೆ ಜೆನೆಟಿಕ್ ಆಗಿರುತ್ತೆ. ಈಗ ಇನ್ಸುಲಿನ್ ಉತ್ಪನ್ನ ಮಾಡೋಕ್ಕೆ ಈಗ ಈಗ ನಾನು ಈಗ ನಾನು ಉದ್ದ ಆಗೋಕ್ಕೆ ನನ್ನಲ್ಲಿ ಒಂದು ಜೀನ್ ಬೇಕು, ಆ ಜೀನ್ ನನ್ನಲ್ಲಿ ಇಲ್ಲ ಅಂತ ತಿಳ್ಕೊಳ್ಳಿ. ಈಗ ನಾ ಹೇಳಿದೆ ಹೈಟಿಗೆ ಪಿಟ್ಯುಟರಿಯಿಂದ ಗ್ರೋತ್ ಹಾರ್ಮೋನ್ ಅಂತ ಒಂದು ಬರುತ್ತೆ ತಿಳ್ಕೊಳ್ಳೋಣ. ಈ ಗ್ರೋತ್ ಹಾರ್ಮೋನ್ ಉತ್ಪನ್ನ ಮಾಡೋಕ್ಕೆ ಒಂದು ಜೀನ್ ಬೇಕು, ಆ ಜೀನು ನನ್ನಲ್ಲಿ ಇಲ್ಲ. ಸೊ ಆ ಗ್ರೋತ್ ಹಾರ್ಮೋನ್ ಉತ್ಪನ್ನ ಆಗಲ್ಲ. ಅವಾಗ ನಾನೇನಾಗ್ತೀನಿ, ಸಣ್ಣೋನಾಗ್ತೀನಿ, ಅಂದರೆ ಹೈಟ್ ಕಮ್ಮಿ ಆಗುತ್ತೆ. ಸೊ ನನಗೀಗ ಹೊರಗಡೆಯಿಂದ ಗ್ರೋತ್ ಹಾರ್ಮೋನ್ ಕೊಡಬೇಕು. ಅದೇ ಥರ ಪ್ಯಾಂಕ್ರಿಯಾಸಿಗೆ ಇನ್ಸುಲಿನ್ ಉತ್ಪನ್ನ ಮಾಡೋಕ್ಕೆ ಒಂದು ಜೀನ್ ಬೇಕು, ಆ ಜೀನು ಮ್ಯೂಟೇಷನ್ ಆಗ್ಬಿಟ್ಟಿದೆ ಆಯಿತಾ, ಜೆನೆಟಿಕ್ಕಿಂದ ಅದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಇವಾಗ ಇನ್ಸುಲಿನ್ ಉತ್ಪನ್ನ ಆಗಲ್ಲ, ಇವಾಗ ಆ ಪೇಷಂಟಿಗೆ ಡಯಾಬಿಟಿಸ್ ಬರುತ್ತೆ, ನಾವು ಹೊರಗಡೆಯಿಂದ ಇನ್ಸುಲಿನ್ ಕೊಡಬೇಕು. ಸೊ ಪ್ರತಿಯೊಂದು ನಮ್ಮ ಶರೀರದಲ್ಲಿ ಪ್ರತಿಯೊಂದು, ಈಗ ಯಾರಿಗೆ ಕೆಲವೊಬ್ಬರಿಗೆ ಬೊಜ್ಜುತನ ತುಂಬ ಜಾಸ್ತಿ ಇರುತ್ತೆ, ಎಲ್ಲ ಅದು ಜೆನೆಟಿಕ್ಕೆ, ಬೊಜ್ಜುತನಕ್ಕೂ ಜೆನೆಟಿಕ್ಕೇ ಆಗುತ್ತೆ. ಸೊ ಈ ಥರ ನಮ್ದೆಲ್ಲ ಶರೀರನೇ ಎಲ್ಲ ಮಾಡಿರೋದು ಜೆನೆಟಿಕ್ಕಿಂದ. ಅದರಿಂದ ಕಾಂಟ್ರಿಬ್ಯೂಷನು ಇರುತ್ತೆ, ನಾವೇನು ತಿಂತಾ ಇರ್ತೀವಿ ಅದ್ರ ಮೇಲೂ ಇರುತ್ತೆ, ನಾವೇನು ಎಕ್ಸಸೈಸ್ ಮಾಡ್ತೀವಿ ಅದೂ ಇರುತ್ತೆ. ಬಟ್ ಮೋನೋಜೆನಿಕ್ ಅಂದ್ರೆ ಏನಪ್ಪ, ಅದಕ್ಕೆ ಜೀನೇ ಇಂಪಾರ್ಟೆಂಟು. ನಾವೇನು ತಿಂತಿರ್ತೀವಿ ಅದು ಇಂಪಾರ್ಟೆಂಟ್ ಆಗಲ್ಲ, ನಾವೆಷ್ಟು ಎಕ್ಸಸೈಸ್ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆಗಲ್ಲ, ನಾವೇನು ನಮ್ಮ ತಂದೆ ತಾಯಿಗೆ ಬಂದಿದ್ದನೋ ಇಲ್ವೋ ಅದನ್ನು ಇಂಪಾರ್ಟೆಂಟ್ ಆಗಲ್ಲ. ಜೆನೆಟಿಕ್ ಅಂದರೆ ಒಂದು ಜೀನಿಂದ ಅದು ತಂದೆ ತಾಯಿಯಿಂದ ಬಂದಿರೋದು ಬಂದಿರ್ಬೋದು, ಬರದೇನೂ ಇರ್ತ ಇರದೇ ಇರ್ಬೋದು.
ಈ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಈ ಥೈರಾಯ್ಡ್ ಅಂತ ನಾವು ಕೇಳ್ತೀವಿ, ಅದ್ರ ಆ ಕುರಿತಾಗಿ ತಾವು ಏನು ಹೇಳ್ತೀರಾ ಮತ್ತು ಅದು ಯಾವ್ಯಾವ ತೊಂದರೆಗಳು ಮತ್ತು ಲಕ್ಷಣಗಳ ಬಗ್ಗೆ ತಾವು?
ಹ್ಞೂ ಹೌದೇ, ಥೈರಾಯ್ಡಲ್ಲಿ ಅದೇ ನಾವು ನೋಡಬೇಕಾಗುತ್ತೆ. ಒಂದು ಯಾವುದೇ ಗ್ರಂಥನ ಇಲ್ಲಿ ತನಕ ಹೇಳಿರೋದು ಒಂದು ಜಾಸ್ತಿ ಕೆಮಿಕಲ್ ಉತ್ಪನ್ನ ಮಾಡುತ್ತೆ ಅಥವಾ ಕೆಮ್ ಕಮ್ಮಿ ಕೆಮಿಕಲ್ ಉತ್ಪನ್ನ ಮಾಡುತ್ತೆ. ಈಗ ಥೈರಾಯ್ಡ್ ಒಂದು ಒಂದು ಎಕ್ಸಾಂಪಲ್ ಥೈರಾಯ್ಡ್ ತೊಗೊಳೋಣ ಅಂದರೆ ಥೈರಾಯ್ಡ್ ಕಮ್ಮಿನೂ ಉತ್ಪನ್ನ ಮಾಡ್ಬೋದು, ಜಾಸ್ತಿನೂ ಉತ್ಪನ್ನ ಮಾಡ್ಬೋದು. ಈ ಕಮ್ಮಿ ಉತ್ಪನ್ನ ಆಯಿತು ಅಂದರೆ ನಾವೇನು ಹೇಳ್ತೀವಿ, ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ನೀವೇ ನೋಡ್ತಿರ್ತೀರ, ಕೆಲವೊಬ್ಬರು ಮಾತ್ರೆ ದಿನ ಬೆಳಗ್ಗೆ ಎದ್ದ ತಕ್ಷಣ ಐದು ಗಂಟೆ ಆರು ಗಂಟೆ ಒಂದೇ ಮಾತ್ರೆ ತಗೋಬೇಕು ಅನ್ನೋ ಗುಣ ಆಗ್ತಿರ್ತಾರೆ ಅವರು. ಸೊ ಅದಕ್ಕೆ ಹೈಪೋಥೈರಾಯ್ಡಿಸಮ್ ಅಂತ. ಕೆಲವೊಂದು ಸತಿ ಏನಾಗುತ್ತೆ, ಥೈರಾಯ್ಡ್ ಹಾರ್ಮೋನು ಜಾಸ್ತಿ ಉತ್ಪನ್ನ ಮಾಡ್ತಾ ಇರುತ್ತೆ, ಅದಕ್ಕೆ ನಾವೇನು ಹೇಳ್ತೀವಿ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಕೆಲವೊಂದು ಸತಿ ಗ್ರೇವ್ಸ್ ಡಿಸೀಸ್ ಅಂತಲೂ ಹೇಳ್ತೀವಿ. ಸೊ ಅದನ್ನ ಏನಾಗುತ್ತೆ ಅಂದರೆ ಅದಕ್ಕೂ ನಾವು ಮಾತ್ರೆ ಕೊಡಬೇಕು. ಜಾಸ್ತಿ ಕಮ್ಮಿ ಜಾಸ್ತಿ ಕೆಲಸ ಏನು ಮಾಡ್ತಾ ಇರುತ್ತೆ ಅದು ಕಮ್ಮಿ ಕೆಲಸ ಮಾಡೋಕ್ಕೆ ಅದಕ್ಕೆ ಮಾತ್ರೆ ಕೊಡಬೇಕು, ಅದು ಕಮ್ಮಿ ಕೆಲಸ ಮಾಡುತ್ತೆ. ಸೊ ಇವು ಸೊ ಇದ್ರ ಲಕ್ಷಣಗಳೇನು ಈಗ ನೀವು ನೋಡ್ತಾ ಇರ್ತಾರೆ, ಯಾರಿಗೆ ಥೈರಾಯ್ಡ್ ಇರುತ್ತಲ್ಲೋ, ಯಾರಿಗೆ ಯಾರು ಸ್ವಲ್ಪ ದಪ್ಪ ಇರ್ತಾರೆ, ಯಾರಿಗೆ ಸ್ವಲ್ಪ ಏನೋ ಕೂದಲೆಲ್ಲ ಉದುರ್ತಾ ಇರುತ್ತೆ, ದಪ್ಪ ಇರ್ತಾರೆ, ಆಮೇಲೆ ಕಾನ್ಸ್ಟಿಪೇಷನ್ ಅಂತ ಹೇಳ್ತೀವಿ, ಕಾನ್ಸ್ಟಿಪೇಷನ್ನು, ಆಮೇಲೆ ಕೋಲ್ಡ್ ಇಂಟಾಲರೆನ್ಸ್ ಅಂದರೆ ರಾತ್ರಿ ಎಲ್ಲ ರಾತ್ರಿ ಮಲ್ಕೊಂಡಿರ್ತೀರ, ನೀವು ಮಲ್ಕೊಂಡಿರ್ತೀರ, ಫ್ಯಾನ್ ಎಲ್ಲ ಹಾಕೊಂಡಿರ್ತೀರ, ಮನೇಲಿ ಎಲ್ಲರಿಗೂ ಆರಾಮಾಗಿರ್ತಾರೆ, ಬಟ್ ನಿಮಗೆ ಹಾಕಿ ಫ್ಯಾನ್ ಹಾಕಿದ ತಕ್ಷಣ ತುಂಬ ಚಳಿ, ಮನೇಲಿ ಇರೋ ಎಲ್ಲರಿಗೂ ಆರಾಮಾಗಿರ್ತಾರೆ, ನಿಮಗೆ ಚಳಿ. ಸೊ ಕೋಲ್ಡ್ ಇಂಟಾಲರೆನ್ಸು, ಸ್ವಲ್ಪ ಥಂಡಿ ಬಂತು ಅಂದರೆ ಸಾಕು ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಸೊ ಇವೆಲ್ಲ ಹೈಪೋಥೈರಾಯ್ಡಿಸಮಿನ ಲಕ್ಷಣಗಳಾಗಿರುತ್ತೆ. ಇದರ opposite, exact opposite hyperthyroidism. Hyperthyroidism ಅಂದ್ರೆ ಏನು, ತುಂಬ ಹಾರ್ಮೋನ್, ಥೈರಾಯ್ಡ್ ಹಾರ್ಮೋನ್ ತುಂಬ ಕೆಲಸ ಮಾಡುತ್ತೆ. ಅದಕ್ಕೇನಪ್ಪ ಲಕ್ಷಣಗಳು ಅಂದರೆ ಸ್ವಲ್ಪ ಕೈ ನಡ್ಕ ಬರೋದು, ತುಂಬ ವೇಟ್ ಲಾಸ್ ಆಗಿಬಿಟ್ಟಿರೋದು. ಅದನ್ನು ಹೇಳಿದ ವೇಟ್ ಲಾಸ್ ಡಯಾಬಿಟಿಸ್ನಿಂದನೂ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆನೂ ಆಗಿರ್ಬೋದು, ಆಯಿತಾ. ವೇಟ್ ಲಾಸ್ ಆಗಿ ಅಂದರೆ ಈಗ ಆರು ತಿಂಗಳಲ್ಲಿ ನೀವು ಹಾಕ್ಕೊಂತಿರೋಲ್ಲ ಬಟ್ಟೆ ಎಲ್ಲ ಲೂಸ್ ಆಗಿರ್ಬೋದು. ನಾನು ಕೇಳ್ತೀನಿ, ಎಷ್ಟೋ ಏನೋ ಹಳ್ಳಿಗಳಿಂದ ಜನಗಳು ಬರ್ತಾರೆ, ನಿಮ್ಮದು ವೇಟ್ ಕಮ್ಮಿ ಆಗಿದೆ, ಇಲ್ಲ ಸರ್ ನಾವು ವೇಟ್ ಚೆಕ್ಕೆ ಮಾಡಿಸಿಲ್ಲ, ಹೋದ ಸತಿ ಮಾಡಿಸಿದ್ದು ಎರಡು ವರ್ಷದ ಹಿಂದೆ. ಅದು ಬೇಕಾಗಿಲ್ಲ, ನೀವು ಹಾಕ್ಕೊಂಡಿರೋ ಬಟ್ಟೆ ಲೂಸ್ ಆಗ್ತಾ ಇದೆ ಅಂದರೆ ನೀವು ವೇಟ್ ಲಾಸ್ ಆಗಿದೆ ಅಂದಂಗೆ. ಈಗ ಯಾವುದೋ ಮೂರು ತಿಂಗಳಿಂದ ಯಾವುದೋ ಒಂದು ಶರ್ಟ್ ತೊಗೊಂಡಿದ್ದೀರಾ, ಇವಾಗ ಅದು ಮೂರು ತಿಂಗಳಲ್ಲಿ ಶರ್ಟ್ ಲೂಸ್ ಆಗ್ತಾ ಇದೆ ಅಂದರೆ ನಿಮ್ಗೆ ವೇಟ್ ಲಾಸ್ ಆಗಿದೆ. ವೇಟ್ ಲಾಸ್ ಆಗಿರೋದು, ಎದೆ ಬಡಿತ ಜಾಸ್ತಿ ಆಗಿರ್ಬೋದು, ಅಥವಾ ನೀವು ಮತ್ತೆ ಮತ್ತೆ ಮೋಷನ್ಗೆ ಹೋಗ್ತಾ ಇದ್ದೀರಾ, ಆಮೇಲೆ ಸೊ ಕೈ ನಡ್ಕ ಬರೋದು, ಆಮೇಲೆ ಶೆಕೆ ಅನಿಸೋದು. ಅವ್ರಿಗೆ ನಾನು ಏನಂದರೆ ಹೈಪೋಥೈರಾಯ್ಡಿಸಮ್ಗೆ ಸ್ವಲ್ಪ ಥಂಡಿ ಅನಿಸುತ್ತೆ ಅಂತ, ಹೈಪರ್ ಥೈರಾಯ್ಡಿಸಮ್ಗೆ ಶೆಕೆ ಶೆಕೆ ಅನಿಸೋದು, ಫ್ಯಾನ್ ಎಷ್ಟೇ ಜೋರಾಗಿಟ್ಟರು ನಿಮಗೆ ಶೆಕೆ ಶೆಕೆನೇ ಅನಿಸ್ತಾ ಇರುತ್ತೆ. ಸೊ ಇವೆಲ್ಲ ಲಕ್ಷಣಗಳಾಗಿರುತ್ತೆ. ನಾವು ನೋಡಬೇಕಾಗುತ್ತೆ ಯಾವ್ದು ಹೈಪೋ ಇದನೋ ಹೈಪರ್ ಇದನೋ, ಇವೆರಡು. ಕೆಲವೊಂದು ಸತಿ ಏನಾಗುತ್ತೆ, ಥೈರಾಯ್ಡ್ ನಾರ್ಮಲಾಗೇ ಇರುತ್ತೆ, ಯಾವುದೂ ಇರಲ್ಲ, ಬಟ್ ಏನಂತೂ ಒಂದು ಗಂಟು ಕಾಣ್ತಾ ಇರುತ್ತೆ ಥೈರಾಯ್ಡಲ್ಲಿ. ನೀವು ನೀವು ಏನೋ ಮನೇಲಿ ಎಲ್ಲೋ ಹೋಗಿರ್ತೀರ, ನಿಮ್ಮ ಸಂಬಂಧಿಕರ ಮನೇಲೆಲ್ಲ ಹೋಗಿರ್ತಾರೆ, ಅವ್ರು ಹೇಳ್ತಾರೆ ಏನೋ ಗಂಟಿದ್ದಂಗಿದೆ ಎಲ್ಲ ಇಲ್ಲಿ ನೋಡ್ ಏನಿದು ಅಂತ. ಸೊ ಅದು ನೋಡಿದಾಗ ಅದು ಒಂದು ಸಣ್ಣ ಗಂಟಿರುತ್ತೆ. ಸೊ ಅದು ನಾವು ನೋಡಬೇಕಾಗುತ್ತೆ. ಕೆಲವೊಂದು ಸತಿ ಅದು ನಾರ್ಮಲಿ ಐವತ್ತು ವರ್ಷದ ಮೇಲೆ ಯಾರು ಇರ್ತಾರಲ್ಲ ಅವ್ರಿಗೆಲ್ಲ ಗಂಟು ಕಾಮನ್ ಆಗಿರುತ್ತೆ. ಬಟ್ ಕೆಲವೊಂದು ಸತಿ ಈ ಗಂಟುಗಳಿಂದ ಏನಾಗುತ್ತೆ, ಕ್ಯಾನ್ಸರು ಆಗಿರ್ಬೋದು. ಸೊ ಅದನ್ನು ನಾವು ನೋಡಬೇಕಾಗುತ್ತೆ. ಸೊ ಇದೊಂದು ಮೂರು ಥರ ಹೈಪೋಥೈರಾಯ್ಡಿಸಮ್ಮು, ಹೈಪರ್ ಥೈರಾಯ್ಡಿಸಮ್ಮು, ಥೈರಾಯ್ಡ್ ನಾಡ್ಯೂಲ್ಸ್ ಅಂತ ಏನು ಹೇಳ್ತೀವಲ್ಲ, ಥೈರಾಯ್ಡ್ ಗಂಟುಗಳು, ಅದು ಒಂದು.
ಅದು ಬರ್ದಲ್ಲಿ ಇರೋದಕ್ಕೆ ಏನು ಮಾಡಬೇಕು ಅಂತ ಹೇಳ್ತೀವಿ, ಯಾವ ರೀತಿ ಇರಬೇಕು ಜೀವನ ಶೈಲಿ ಅಂತ?
ಇಲ್ಲ, ಥೈರಾಯ್ಡ್ ಬರೋದಕ್ಕೆ ಅದೇ ನಾನು ಹೇಳ್ತೇನೆ, ಮೊದಲೆಲ್ಲ ಹೇಗಿತ್ತಪ್ಪ ಅಂದರೆ ಈಗ ಒಂದು ಮೂವತ್ತು ವರ್ಷದ ಹಿಂದೆ, ನೀವೆಲ್ಲ ನೋಡಿರ್ತೀರ, ಮೂವತ್ತು ವರ್ಷದ ಹಿಂದೆ ಥೈರಾಯ್ಡ್ ಅಂದರೆ ದೊಡ್ಡದಾಗಿ ಇಲ್ಲೊಂದು ಗಂಟಿರುತ್ತೆ. ನೀವು ಇಲ್ಲೂ ನೋಡ್ತಾ ಇರ್ತೀರ ಯಾರನ್ನಾದರೂ, ಬಟ್ ಇವಾಗ ತುಂಬ ಕಮ್ಮಿ ಅದು. ಮೊದಲೆಲ್ಲ ಹಳ್ಳಿಯಲ್ಲಿ ನೋಡ್ತಾ ಇದ್ದಾಗ ಇಷ್ಟು ದೊಡ್ಡ ಗಂಟಿರೋದು, ಅದು ಒಂಥರ ಇಷ್ಟು ಥೈರಾಯ್ಡ್ ಏನು ಗಂಟ್ಲಿಂದ ಆಲ್ಮೋಸ್ಟ್ ಎದೆ ತನಕ ಇರೋದು ಇಷ್ಟು ದೊಡ್ಡದು. ಅವಾಗೆಲ್ಲ ಏನಾಗ್ತಾ ಇತ್ತು ಅಂದರೆ ಜನಗಳು ಇದು ತಿಂತಾಯಿದ್ರು, ಉಪ್ಪು, ಕಲ್ಲುಪ್ಪು ತಿಂತಾಯಿದ್ರು. ಈ ಸಮುದ್ರದಲ್ಲಿ ಏನು ಕಲ್ಲುಪ್ಪು ಸಿಗುತ್ತಲ್ಲ ಅದ್ರ ಅದರಲ್ಲಿ ಅಯೋಡಿನೇ ಇರಲ್ಲ, ಅಯೋಡಿನ್ ಅಂಶ ಇರ್ತಾ ಇರಲಿಲ್ಲ. ನಮ್ಮ ಶರೀರಕ್ಕೆ ಅಯೋಡಿನ್ ಬೇಕು, ನಮ್ಮ ಶರೀರಕ್ಕೆ ಥೈರಾಯ್ಡ್ ಹಾರ್ಮೋನ್ಸನ್ನು ಉತ್ಪನ್ನ ಮಾಡೋಕ್ಕೆ ಅಯೋಡಿನ್ ಬೇಕು. ಇವಾಗ ಏನಾಗುತ್ತೆ, ಅವಾಗೆಲ್ಲ ಏನಿತ್ತಪ್ಪ ಅಂದರೆ ಅದು ಕಲ್ಲುಪ್ಪಲ್ಲಿ ಅಯೋಡಿನ್ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡ್ತಾಯಿದ್ರು, ಥೈರಾಯ್ಡ್ಗೆ ಅನಿಸ್ತಾ ಇತ್ತು, ಅಯ್ಯೋ ನಾ ಉತ್ಪನ್ನ ಮಾಡಬೇಕು, ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು, ನಾನು ಥೈರಾಯ್ಡ್ ಹಾರ್ಮೋನ್ ಉತ್ಪನ್ನ ಮಾಡಬೇಕು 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 ಅಂತ ಮಾಡ್ತಾ ಇತ್ತು. ಸೊ ಅವ್ರಿಗೆ ಅದು ದೊಡ್ಡದಾಗೋದು. ಸೊ ಇವಾಗ ಏನಾಗಿದೆ, ಹತ್ತೊಂಬತ್ತು ನೂರ ತೊಂಬತ್ತು ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತು ನೈನ್ಟೀನ್ ನೈಂಟಿ ಫೈವ್ ಅವಾಗಿಂದ ಏನಾಗಿದೆ, ಈಗ ಗೌರ್ಮೆಂಟ್ ಪ್ರೋಗ್ರಾಮ್ಸ್ ಎಲ್ಲ ಬಂತು. ಅವ್ರೇಂತಾರೆ ಅಯೋಡಿನ್ ಇರಲೇಬೇಕು ಉಪ್ಪಲ್ಲಿ, ಸಣ್ಣ ಮಕ್ಳಿಗೂ ಎಲ್ಲ ಉಪ್ಪನ್ನು ಅಂಗನವಾಡಿಸಲ್ಲೆಲ್ಲ ಉಪ್ಪು ಕೊಡ್ತಾಯಿದ್ರು. ಆಮೇಲೆ ಈ ಟಾಟಾ ಸಾಲ್ಟ್ ಎಲ್ಲ ಏನು ಬಂತು, ಅಯೋಡಿನೈಸ್ ಸಾಲ್ಟ್ ಅಂತ ಬಂತಲ್ಲ ಅವಾಗ ಅದೆಲ್ಲ. ಇವಾಗ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ನಾವೇನು ಸ್ಟಡಿ ಮಾಡಿದ್ದೀವಿ ಅಂದರೆ ಈ ಇಪ್ಪತ್ತು ಮೂವತ್ತು ವರ್ಷದಿಂದ ಆ ಥರ ದೊಡ್ಡ ದೊಡ್ಡ ಗಂಟು ಕಾಣೋದೆಲ್ಲ ಕಮ್ಮಿ ಆಗಿದೆ. ಬಟ್ ಕೆಲವೊಂದು ಸತಿ ಏನಾಗುತ್ತೆ, ಜೆನೆಟಿಕ್, ನಾ ಹೇಳಿಲ್ವಾ, ಹಾಂ, ಎಲ್ಲ ಕಡೆ ಜೆನೆಟಿಕ್ಕಿಂದು ಒಂದು ರೋಲ್ ಇದ್ದೇ ಇರುತ್ತೆ. ಕೆಲವೊಂದು ಸತಿ ಜೆನೆಟಿಕ್ಕಿಂದನೂ ಈಗ ನಾವೇನು ಸ್ಟ್ರೆಸ್ ತೊಗೊತೀವಿ, ನಾವೇನು ಊಟ ಮಾಡ್ತೀವಿ, ನಾವೆಂಥ ಪರಿಸರದಲ್ಲಿರ್ತೀವಿ, ಹಾಂ, ಇದರೆಲ್ಲರಿಂದನೂ ಒಂದು ಜೆನೆಟಿಕ್ ಕಾಂಪೊನೆಂಟಿಂದನೂ ಥೈರಾಯ್ಡ್ ಬರ್ಬೋದು.
ಜೊತೆಗೆ ಸರ್, ಈ ಗರ್ಭಿಣಿ ಸ್ತ್ರೀಯರಲ್ಲಿ endocrinology ಸಮಸ್ಯೆ ಬಂದಾಗ ಆ ಸಮಸ್ಯೆಗಳ ಕುರಿತು ಏನೇನು ಸಮಸ್ಯೆಗಳನ್ನ ಎದುರಿಸ್ತಾರೆ ಅಂತ?
ಹ್ಞೂ ಅದೇ ಗರ್ಭಿಣಿಯಲ್ಲಿ ಮೋಸ್ಟ್ ಗರ್ಭಿಣಿಯರಲ್ಲಿ ಮೋಸ್ಟ್ ಕಾಮನ್ ಅಂದರೆ ಅಗೇನ್ ಮತ್ತೆ ಡಯಾಬಿಟೀಸ್. ಅದು ನಾವು ನೋಡಬೇಕಾಗುತ್ತೆ. ಗರ್ಭಿಣಿ ಡಯಾಬಿಟೀಸ್ ಅಂದರೆ ಅದು ಸಿಂಪಲ್ ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀವಿ. ಕೆಲವೊಂದು ಸತಿ ಅಷ್ಟು ಸಿಂಪಲ್ ಆಗಿರಲ್ಲ ಅದು. ಅವ್ರಿಗೇನಾಗುತ್ತೆ ಅಂದರೆ ಯೂಶ್ವಲಿ ಏನು ಸೆಕೆಂಡ್ ಟ್ರೈಮಿಸ್ಟರ್ ಅಂದರೆ ಒಂದು ಸತಿ ಏನು ಹನ್ನೆರಡು ವಾರ ಆದಮೇಲೆ ಅಥವಾ ಕೆಲವೊಂದು ಸತಿ ಇಪ್ಪತ್ತು ವಾರ ಆದಮೇಲೆ ಅವ್ರಿಗೆ ಡಯಾಬಿಟಿಸ್ ಬರುತ್ತೆ. ಅದನ್ನ ನಾವು ಜೆಸ್ಟೇಷನಲ್ ಡಯಾಬಿಟಿಸ್ ಮೆಲಿಟಸ್ ಅಂತ ಕರಿತೀವಿ. ಅದು ಯಾಕಾಗುತ್ತಪ್ಪ ಅಂದರೆ ಗರ್ಭಿಣಿ ಸಮಯದಲ್ಲಿ ಕೆಲವೊಂದು ಕೆಮಿಕಲ್ಸು ಕೆಮಿಕ ಗರ್ಭಕೋಶದಿಂದ ಕೆಲವೊಂದು ಕೆಮಿಕಲ್ಸ್ ಉತ್ಪನ್ನ ಆಗುತ್ತೆ, ಅದರಿಂದ ಆಗುತ್ತೆ. ಎಷ್ಟೋ ಜನಗಳು ಒಂದು ಎಂಬತ್ತು ಪರ್ಸೆಂಟ್ ಜನಗಳಲ್ಲಿ ಅದು ಒಂದು ಸತಿ ಗರ್ಭಿಣಿ ಎಲ್ಲ ಡೆಲಿವರಿ ಎಲ್ಲ ಆಯಿತು ಅಂದರೆ ಇದೆಲ್ಲ ವಾಪಸ್ ನಾರ್ಮಲ್ ಆಗಿಬಿಡುತ್ತೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಇದೇ ಅವಾಗೇನು ಡಯಾಬಿಟಿಸ್ ಮೆಲಿಟಸ್ ಗರ್ಭಿಣಿಯವರಲ್ಲಿ ಇತ್ತು, ಗರ್ಭಿಣಿ ಡೆಲಿವರಿ ಆದಮೇಲೆ ಅದು ಹಾಗೆ ಕಂಟಿನ್ಯೂ ಆಗ್ಬಿಡುತ್ತೆ, ಡಯಾಬಿಟಿಸ್ ಮೆಲಿಟಸ್ ಥರ, ಟೈಪ್ ಟು ಡಯಾಬಿಟಿಸ್ ಮೆಲಿಟಸ್ ಇದು ಒಂಥರ ಆಗುತ್ತೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಡೆಲಿವರಿಗಿಂತ ಮುಂಚೆನೂ ಡಯಾಬಿಟಿಸ್ ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆನೂ ಡಯಾಬಿಟಿಸ್ ಮೆಲಿಟಸ್ ಇರುತ್ತೆ. ಕೆಲವೊಂದು ಸತಿ ಟೈಪ್ ಒನ್ ಡಯಾಬಿಟಿಸು ಇರ್ಬೋದು.
ಆಮೇಲೆ ಕೆಲವೊಂದು ಸತಿ ಏನು ಅದೇ ನಾನು ಹೇಳ್ದಂಗೆ ಮೋನೋಜೆನಿಕ್ ಡಯಾಬಿಟಿಸು ಇರ್ಬೋದು. ಸೊ ಇದನ್ನೆಲ್ಲ ನೋಡಬೇಕಾಗುತ್ತೆ. ಸೊ ಡಯಾಬಿಟಿಸ್ ಒಂದು ಮೋಸ್ಟ್ ಇಂಪಾರ್ಟೆಂಟ್. ಡಯಾಬಿಟಿ ಏನಪ್ಪ ಅಂದರೆ ಗರ್ಭಿಣಿಯರಲ್ಲಿ ಡಯಾಬಿಟಿಸ್ ಇದ್ದವರಿಗೆ ನಾವು ಯಾವ ಇನ್ಸುಲಿನ್ ಕೊಡಬೇಕು, ಮಾತ್ರೆ ಕೊಡಬೇಕೋ ಬೇಡವೋ, ಆ್ಯಂಡ್ ಮಾತ್ರೆದಲ್ಲಿ ಕೂಡ ಯಾವ ಮಾತ್ರೆ ಕೊಡಬೇಕು, ಆಮೇಲೆ ಇನ್ಸುಲಿನ್ಗಳಲ್ಲಿ ಕೂಡ ನೋಡಿ ಎಲ್ಲ ಇನ್ಸುಲಿನ್ನು ಗರ್ಭಿಣಿ ಏನು ಡೆಲಿ ಏನು ಪ್ರೆಗ್ನೆನ್ಸಿಯಲ್ಲಿ ಅಪ್ರೂವ್ ಇರಲ್ಲ, ಹಾಂ ಕೆಲವೊಂದರಿಂದ ಹಾನಿಕರ ಜಾಸ್ತಿ ಇರುತ್ತೆ. ಸೊ ಯಾವ ಇನ್ಸುಲಿನ್ ಕೊಡಬೇಕು, ಸೊ ಇದನ್ನೆಲ್ಲ ಮತ್ತೆ ತೋರಿಸ್ಕೊಂಡಾಗೆ ಗೊತ್ತಾಗೋದು. ಇದು ಒಂದಾದರೆ, ಎರಡನೇದು ಥೈರಾಯ್ಡ್ ಪ್ರಾಬ್ಲಮ್ಸು. ನೀವು ಎಲ್ಲ ನೋಡೇ ನೋಡಿರ್ತೀರ, ಪ್ರೆಗ್ನೆಂಟ್ ಇರ್ತಾರೆ, ಹೇಳ್ತಿರ್ತಾರೆ ಎಲ್ಲೋ ಥೈರಾಯ್ಡಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ, ಡಾಕ್ಟರ್ ನನಗೆ ಥೈರಾಯ್ಡ್ ಮಾತ್ರೆ ಬರೆದು ಕೊಟ್ಟಿದ್ದಾರೆ. ಸೊ ಅದನ್ನು ಮತ್ತೆ ನೋಡಬೇಕಾಗುತ್ತೆ. ಈ ಥೈರಾಯ್ಡ್ ಮಾತ್ರೆ ಕೆಲವೊಂದು ಸತಿ ನಮ್ಮ ಹತ್ರನೂ ತುಂಬ ಪೇಷಂಟ್ಸ್ ಬರ್ತಾರೆ, ಯಾರಿಗೆ ಹೈಪೋಥೈರಾಯ್ಡಿಸಮ್ ಇರುತ್ತಲ್ಲ ಅವರು ಹೈಪರ್ ಥೈರಾಯ್ಡಿಸಮ್ ಮಾತ್ರೆ ತೊಗೊತಾ ಇರ್ತಾರೆ. ಯಾರಿಗೂ ಹೈಪರ್ ಥೈರಾಯ್ಡಿಸಮ್ ಇರುತ್ತೆ ಅವರು ಹೈಪೋಥೈರಾಯ್ಡಿಸಮ್ ಮಾತ್ರೆ ತೊಗೊತಾರೆ. ಸೊ ಹಿಂಗಾಗಿ ಏನಾಗುತ್ತೆ, ಪೇಷಂಟ್ ಎಲ್ಲ ನಾರ್ಮಲ್ ಆಗೇ ಇರ್ತಾರೆ, ತಕ್ಷಣ ಒಂದಿನ ಅಬೋಷನ್ ಆಗ್ಬಿಡುತ್ತೆ. ಅದು ಯಾಕಾಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ನೀವು ಹೋಗಿ ಕೇಳಿದ್ರೆ ಯಾರು ಯಾ ನೀವು ಯಾವುದೇ ಡಾಕ್ಟರ್ ಹತ್ರ ಹೋಗಿ ಕೇಳಿ ಅಬೋಷನ್ ಆಗಿದೆ ಯಾಕಾಗಿದೆ ಅಂತ ಯಾರ ಹತ್ರನೂ ಉತ್ತರನೇ ಇರಲ್ಲ. ಸೊ ಅದು ಏನಾಗುತ್ತೆ, ಈ ಸಣ್ಣ ಪುಟ್ಟ ಸಣ್ಣ ಪುಟ್ಟದು ಎಲ್ಲೋ ಮಿಸ್ ಹೊಡಿತಾ ಇರುತ್ತೆ. ಇದನ್ನು ನಾವು ನೋಡಿದಾಗ ಲಕ್ಷಣ ಕೊಟ್ಟು ನೋಡಿ ಆವಾಗಲೇ ಗೊತ್ತಾಗುತ್ತೆ.
ಇತ್ತೀಚಿನ ದಿನದಲ್ಲಿ ತಮ್ಮ ಬಳಿಗೂ ಬರ್ತಾ ಇರ್ತಾರೆ ಕಾಲು ನೋವು, ಮೈ ಕೈ ನೋವು ಅಂತ.
ಹ್ಞೂ
ಅಂಥವರಲ್ಲಿ endocrinology ಸಮಸ್ಯೆಗಳು ಇರುತ್ತೆ ಅಂತ ಹೇಳ್ತೀರಾ ಅಥವಾ ಏನಕ್ಕೋಸ್ಕರ ಇದು ಬರೋದು ಅಂತ ತಾವು ಹೇಳ್ತಕ್ಕಂಥದ್ದು?
ವೆರಿ ಇದು ತುಂಬ ಒಳ್ಳೆಯ ಪ್ರಶ್ನೆ. ನೀವು ನೋಡ್ತಾ ಇರ್ತೀರ ಮನೇಲಿ ಯಾರಾದರೂ ಇದ್ದರು, ಈಗ ನಲ್ವತ್ತೈವತ್ತು ವರ್ಷದ ಹೆಣ್ಮಕ್ಳು, ಹಾಂ ಸ್ವಲ್ಪ ಕೆಲವೊಂದು ದೊಡ್ಡೋರು, ಹಾಂ ಏನಾಗ್ತಾರೆ, ಕೈ ಕಾಲು ನೋಯ್ತಾ ಇದೆ, ನಡೆಯೋಕ್ಕಾಗ್ತಾ ಇಲ್ಲ, ಆಮೇಲೆ ಕೆಲವೊಂದು ಸತಿ ಫ್ರ್ಯಾಕ್ಚರ್ ಆಗ್ತಾ ಇದೆ. ಸೊ ನಾವು ಇದರಲ್ಲಿ ಮೂರು ಥರದ್ದು ಕಾಯಿಲೆಗಳು ನೋಡಬೇಕಾಗತ್ತೆ. ನಾವು endocrinology ಪರ್ಸ್ಪೆಕ್ಟಿವಿಂದ, endocrinology ವಿಭಾಗದಿಂದ ಮೂರು ಕಾಯಿಲೆಗಳನ್ನ ನೋಡಬೇಕಾಗತ್ತೆ. ಒಂದು, ಎಲ್ಲ ನಾರ್ಮಲ್ ಆಗಿರ್ತಾರೆ, ಮನೆಯಲ್ಲಿ ಏನೋ ಸ್ವಲ್ಪ ಕಾಲು ಉಳುಕ್ತು, ಫ್ರ್ಯಾಕ್ಚರ್ ಆಗ್ಬಿಟ್ಟಿರುತ್ತೆ. ಸೊ ಅವು ಏನಾಗುತ್ತೆ ಅಂದರೆ ವಯಸ್ಸು ಆದಂಗೆ ಆದಾದಂಗೆ ಆಸ್ಟಿಯೋಪೊರೋಸಿಸ್ ಅಂತ ಒಂದು ನಾವೇನು ಹೇಳ್ತೀವಿ, ಮೂಳೆಗಳೆಲ್ಲ ಸ್ವಲ್ಪ ಸೌದಿರುತ್ತೆ. ಸೊ ಅದು ನಾವು ನೋಡ್ತಾ ಎಲ್ಲ ನಾರ್ಮಲ್, ಸ್ವಲ್ಪ ಕಾಲು ಉಳುಕ್ತು ಫ್ರ್ಯಾಕ್ಚರು, ಎಲ್ಲೋ ಬಾತ್ರೂಮ್ದಲ್ಲಿ ಸ್ವಲ್ಪ ಎಲ್ಲೋ ಎಡಬಿದ್ರು ಫ್ರ್ಯಾಕ್ಚರು. ಸೊ ಇನ್ನು ನೋಡಬೇಕಾಗುತ್ತೆ ಆಸ್ಟಿಯೋಪೊರೋಸಿಸ್ ಅನ್ನೋದು ಇದೇನೋ ಇಲ್ವೋ ಅಂತ. ಇದರಿಂದ ನೋವಾಗಲ್ಲ, ಫ್ರ್ಯಾಕ್ಚರ್ ಆದಾಗ ಅಷ್ಟೇ ನೋವಾಗುತ್ತೆ, ಇಲ್ಲ ಅಂದರೆ ಏನು ನೋವಿರಲ್ಲ, ಹಾಂ ಮೂಳೆಗಳಲ್ಲಿ ನೋವಿರಲ್ಲ. ಸೊ ನೋವಿರೋದೇನಪ್ಪ ಅಂದರೆ ನಾವೇನು ಕೇಳ್ತೀವಿ ಈಗ ಹೈಪರ್ ಕ್ಯಾಲ್ಸಿಮಿಯಾ ಅಂದ್ರೆ ನಾ ಹೇಳಿದೆ ಗ್ರಂಥಗಳಲ್ಲಿ ತುಂಬ ತುಂಬ ಗ್ರಂಥಗಳಿದೆ ಅಂತ, ಅದರಲ್ಲಿ ಥೈರಾಯ್ಡ್ ಅಂತ ಹೇಳಿದೆ, ಥೈರಾಯ್ಡ್ ಹಿಂದೆ ಒಂದು ಪ್ಯಾರಾಥೈರಾಯ್ಡ್ ಅಂತ ಇರುತ್ತೆ. ಹಾಂ ಸೊ ಅದರಿಂದ ಏನಾಗುತ್ತೆ, ಅದರಿಂದ ತುಂಬ ಕ್ಯಾಲ್ಶಿಯಂ ಉತ್ಪನ್ನ ಆದಾಗ ಅವಾಗ ಮತ್ತೆ ಮೈಕೈಲ್ಲ ನೋವು ಬರುತ್ತೆ. ಈ ತುಂಬ ಕ್ಯಾಲ್ಶಿಯಂ ಉತ್ಪನ್ನ ಆಗುತ್ತೆ ಅಲ್ಲ, ಹೇಗೆ ಉತ್ಪನ್ನ ಆಗುತ್ತೆ ಅಂದರೆ ನಮ್ಮ ಏನು ಬೋನ್ಗಳು ಇರುತ್ತೆ, ಹಾಂ ಬೋನ್ಗಳಿಂದ ಕ್ಯಾಲ್ಶಿಯಂ ಹೊರಗಡೆ ಬರುತ್ತೆ ಹೊರಗಡೆ ಬರುತ್ತೆ ಆವಾಗ ಬೋ ಈ ಎಲ್ಲ ನಮ್ಮ ಮೂಳೆಗಳು ನೋವು ಬರ ನೋವಾಗುತ್ತೆ. ಸೊ ಅದಕ್ಕೆ ನಾನು ಹೇಳ್ತೀನಿ, ಇದು ಹೈಪರ್ ಕ್ಯಾಲ್ಸಿಮಿಯಾ ಒಂದು ರೂಲ್ ಔಟ್ ಮಾಡಲೇಬೇಕು. ಯಾರಾದರೂ ನಲ್ವತ್ತು ವರ್ಷ ಐವತ್ತು ವರ್ಷ ಹೆಣ್ಮಕ್ಳಿಗೆ ಎಸ್ಪೆಷಲಿ ಅವ್ರು ಏನಾದರೂ ಕೈಕಾಲು ನೋವಿದೆ ಅಂದರೆ ಒಂದು ಕ್ಯಾಲ್ಶಿಯಂ ಲೆವೆಲ್ ಟೆಸ್ಟ್ ಮಾಡಿ, ಕ್ಯಾಲ್ಶಿಯಂ ಜಾಸ್ತಿ ಇದನ್ನು ಕಮ್ಮಿ ಇದನ್ನು ನೋಡಬೇಕು. ಜಾಸ್ತಿ ಇದ್ದರೂ ಮೈಕೈ ಎಲ್ಲ ನೋವು ಬರುತ್ತೆ, ಕಮ್ಮಿ ಇದ್ದರು ಕಮ್ಮಿ ಇದ್ದರೂ ನಾವು ಏನು ಹೇಳ್ತೀವಿ, ಕಮ್ಮಿ ಕ್ಯಾಲ್ಸಿಯಂ ಲೆವೆಲ್ ಕಮ್ಮಿ ಆದಾಗೂ ಅವ್ರಿಗೆ ಕೈಕಾಲು ನೋವೆಲ್ಲ ಬರ್ಬೋದು. So calcium disorders very common, especially ನಮ್ಮ ಇಂಡಿಯಾದಲ್ಲಂತೂ ಇನ್ನೂ ಕಾಮನ್ನು. ಸೊ ಇದನ್ನ ನೋಡಿ ನಾವು ಟ್ರೀಟ್ ಮಾಡೋಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ.
ಒಳ್ಳೆಯದು ಸರ್, ತಾವು ಇದುವರೆಗೂ ಎಂಡೋಕ್ರೈನಾಲಜಿ ಈ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ sir.
Thank you, thank you very much.
ಇದುವರೆಗೆ ಆರೋಗ್ಯವಾಣಿ ಆರೋಗ್ಯ ಸಲಹೆಗಳನ್ನೊಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಿ ಮಹೇಶ್ ಎಚ್ಎಂ, ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಹಾಗೂ ಚಿತ್ರದುರ್ಗ ಕೇಂದ್ರದಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.